ಮಾಡೋಕ್ಕೆ ಆಗಲ್ಲ. ವರ್ಷಾನ್ಗಟ್ಲೆ ಮಾಡೋದ್ರ ಬದಲು ಅಟ್ಲೀಸ್ಟ್ ಒನ್ ಮಂತ್ ನಾವು ಪ್ರಾಕ್ಟೀಸ್ಗೆ ಹೋದರೆ ಡೆಫಿನೆಟ್ಲಿ ಬರುತ್ತೆ ನಮಗೆ ಪ್ರಾಕ್ಟೀಸು.
ಹಾಂ ಹಾಂ
ನಾವು ಅಷ್ಟು ವರ್ಷದಿಂದ ಮಾಡಿ ಟೈಪಿಂಗ್ ಯಾಕೆ ಮಾಡಬೇಕು? PUC ಮೇಲೆ ತಗೊಳ್ಳಿ ಇವರು.
ಹಾಂ
PUC ಮಾಡಿಕೊಂಡು ಅಟ್ಲೀಸ್ಟ್ ಒಂದು ಒನ್ ಮಂತ್ ಟೈಪಿಂಗ್ ಕ್ಲಾಸ್ಗೆ ಹೋದರೆ ಆಟೋಮೆಟಿಕ್ಕಾಗಿ ಎಲ್ಲರೂ ಟೈಪಿಂಗ್ ಕಲಿಬೋದು.
ಹ್ಞೂ
ಯಾಕೆ ಹೇಳಲ್ಲ ಅದನ್ನು? ಟ್ರಾನ್ಸ್ಪರೆನ್ಸಿ ಮಾಡಿ ಮಾಡಿದ್ರೆ ತಾನೇ ನಮಗೆ ಗೊತ್ತಾಗುತ್ತೆ.
ಹಾಂ ಗೊತ್ತಾಗೋದು, ರೈಟು.
ನಾವು ಎಲ್ಲೆಲ್ಲೋ ಇವಾಗ ನಾವು ಹಾಫ್ ಡೇ ಪರ್ಮಿಷನ್ ಕೇಳ್ಕೊಂಬಂದಿದ್ದೀವಿ, ಕೆಲವರು ಕೊಡ್ತಾರೆ, ಅದೊಂದು ಹೋಪ್ ಇರುತ್ತೆ ಸ್ಟೂಡೆಂಟ್ಸ್ಗಳಿಗೆ. ಸುಮ್ಮನೆ ಬಂದು ಯಾರು ಕೂತ್ಕೊಳ್ಳೋಕೆ ಯಾರು ಫ್ರೀ ಆಗಿರಲ್ಲ ಮೇಡಮ್. ಕೆಲಸ ಮಾಡಬೇಕಾಗಿರೋ ಟೈಪಿಂಗ್ ಮಾಡ್ಬೇಕು ಅಲ್ಲೋಗಿ.
ಹಾಂ
PUCಯಲ್ಲಿ ಇರೋದು ಓದಿರೋದೆಲ್ಲ ಇವ್ರು ತೊಗೊಂಡು ಹೋಗಕ್ಕೆ ನಾವೇನು ಪೊಲಿಟಿಷಿಯನ್ನಾ? ಟೈಪಿಸ್ಟ್ ಅಂದರೆ ಟೈಪಿಸ್ಟ್ ಬರಬೇಕು ಫಸ್ಟು.
ಹಾಂ
PU ಅಲ್ಲಿ ಇಷ್ಟು ಪರ್ಸೆಂಟೇಜ್ ಕಟ್ ಆಫ್ ಇರುತ್ತಲ್ಲ, ಆ ಥರ ಮೆನ್ಷನ್ ಮಾಡಿದಾಗ, so it will be easy for us and for them also to segregate.
ಹಾಂ ಹಾಂ
ಅಂತ ನಾ ಎಕ್ಸಾಮ್ ಬರಿತೀನಿ ಅಂತ ತಿಳ್ಕೊಡ್ರಿ. ಬರೆದಾದ್ಮೇಲೆ ನಾನು ಎಷ್ಟು ಮಾರ್ಕ್ಸ್ ತೊಗೊಂಡಿನಿ ಅನ್ನೋದನ್ನ ನೀವು ಡಿಸ್ಪ್ಲೇ ಮಾಡ್ತೀರಿ ಸ್ಕೋರ್.
ಹಾಂ
ನಾನು ಫೇಲ್ ಆಗಲಿ ಪಾಸ್ ಆಗಲಿ, ನಾನು 100ಕ್ಕೆ 10 ಮಾರ್ಕ್ಸ್ ತೊಗೊಂಡ್ರು ಪರವಾಗಿಲ್ಲ, ನಾನು ಫೇಲ್ ಅಂತ ತೋರಿಸ್ತೀರಿ. ಅದೇ ರೀತಿ ಟೈಪಿಂಗಲ್ಲಿ ಕೂಡ ಒಂದು ವಿನಂತಿ ಯಾರಲ್ಲಿ, ಪ್ರತಿಯೊಂದು ಇದನ್ನು ನೀವು ಡಿಕ್ಲೇರ್ ಮಾಡಿರಿ. ಈಗ ನಾನು ಎಕ್ಸಾಮ್ ಬರ್ದಿನಿ, ನನಗೆ 100 ಮಾರ್ಕ್ಸ್ ಕನ್ನಡಕ್ಕೆ ಅಥವಾ ಇಂಗ್ಲೀಷ್ಗೆ 100, ನಾ ಕನ್ನಡಕ್ಕೆ ಅಥವಾ ಇಂಗ್ಲೀಷ್ಗೆ 100ಕ್ಕೆ 10 ತೊಗೊಂಡ್ರು ಅದನ್ನು ನೀವು ಡಿಸ್ಪ್ಲೇ ಮಾಡಿರಿ. ಸತತವಾಗಿ 2-3 ಕಡೆ ಇಂಟರ್ವ್ಯೂವರೆಗೂ ಹೋಗಿ ಬಂದ್ವಿ. ಅಲ್ಲಿ ಇಂಟರ್ವ್ಯೂ ಹೋಗಿದ್ವಿ, 4ನೇ ಸಲ ನಮ್ಮನ್ನು ಫೇಲ್ ಮಾಡಿದರು. ಯಾವ ಕಾರಣಕ್ಕೆ ಫೇಲ್ ಮಾಡಿದ್ರಿ? ಅದನ್ನು ನಾನು ಟೈಪ್ ಮಾಡೇ ಇಲ್ಲ. ಯಾಕೆ ನನಗೆ ಹೇಳಿದ್ ಗೊತ್ತಾಯ್ತು, ಏನು ವರ್ಡ್ ಹೇಳಿದಾರೆ ಅನ್ನೋದು ಗೊತ್ತಾಗಲಿಲ್ಲ.
ಗೊತ್ತಾಗಲಿಲ್ಲ. ಓಕೆ
ನನ್ನ ಸೈಡ್ದವರು ಹೊಡೆದಿಲ್ಲ, ನಾನು ಈ ಕಡೆ ಬಲ ರೈಟ್ ಸೈಡ್ದವರು ಟೈಪ್ ಮಾಡಿಲ್ಲ.
ಓಕೆ ಸರ್.
ಆಮೇಲೆ ಎಲ್ಲ ಆದಮೇಲೆ ಇನ್ನೊಬ್ರು ಕೇಳ್ಕೊಂಡು ಹೊಡೆಯೋದಕ್ಕೆ ಟೈಮು ಇರೋಲ್ಲ ನಮಗೆ.
ಹಾಂ
ನಂದು ಎಕ್ಸಾಂಪಲ್ 89 ಇದೆ ಪರ್ಸೆಂಟೇಜ್, ಇವ್ರದ್ದು 84 ಇದೆ.
ಹ್ಞೂ
ಆದರೆ ಇಲ್ಲಿ ಇವ್ರದ್ದು ವೈವಾ ಲಿಸ್ಟಲ್ಲಿ ಹೆಸರಿರುತ್ತೆ, ನಂದಿರಲ್ಲ.
Hello guys, welcome back to Steno with computer knowledge. ಇವತ್ತು ಈ ಒಂದು ವಿಡಿಯೋದಲ್ಲಿ ಸ್ಕಿಲ್ ಟೆಸ್ಟ್ ಬರೆಯಲು ಬಂದ ಸ್ಪರ್ಧಾರ್ಥಿಗಳ ಎಕ್ಸಾಮ್ ಎಕ್ಸ್ಪೀರಿಯನ್ಸ್ ಹಾಗೂ ಮುಂದೆ ಬರೆಯಲು ಬರುತ್ತಿರುವ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿ ಪ್ರಿಪೇರ್ ಆಗಬೇಕು ಹಾಗೂ ಅವರ ಒಂದು ಒಪಿನಿಯನ್ಸ್ ಕೂಡ ನೀವೇ ನೋಡಿ.
ಹಸೀನಾ ಬಾನು ಯರ್ನಾಳ್.
ಯಾವರಿಂದ ಬಂದಿರೋದು?
ವಿಜಯಪುರದಿಂದ.
ಎಕ್ಸಾಮ್ ಎಲ್ಲ ಹೇಗಾಯಿತು ನಿಮ್ಮದು?
ಚೆನ್ನಾಗೈತೆ.
ಸ್ಪೆಲ್ಲಿಂಗ್ ಮಿಸ್ಟೇಕ್ಸು ಅಥವಾ ಏನಾದರೂ ಪ್ರಾಬ್ಲಮ್ ಆಯಿತಾ ನಿಮಗೆ?
ಹಾಂ, ಪ್ರಾಬ್ಲಮ್ ಆಯ್ತು.
ಯಾವ ಥರ ಪ್ರಾಬ್ಲಮ್ ಆಯಿತು ನಿಮಗೆ?
ಪ್ರೊನೌನ್ಶೇಷನ್.
ಪ್ರೊನೌನ್ಸೇಷನ್. ಈಗ ನಿಮ್ದು ಎಕ್ಸಾಮ್ ಮುಗೀತಲ್ವಾ, ಈಗ ನೆಕ್ಸ್ಟ್ ಬ್ಯಾಚಿನವ್ರಿಗೆ ನೀವು ಸಜೆಸ್ಟ್ ಮಾಡಬೇಕಂದ್ರೆ ಏನಂತ ಸಜೆಸ್ಟ್ ಮಾಡ್ತೀರಾ?
ಹಾಂ ಹಾಂ,
ಅಂದರೆ ನಿಮ್ಮದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಯಿತು, ಸೊ ಅವರು ನೆಕ್ಸ್ಟ್ ಬ್ಯಾಚಿನವರು ಯಾವ ಥರ ಪ್ರಾಕ್ಟೀಸ್ ಮಾಡಬೇಕು, ಅಥವಾ ನೀವು ಮುಂದೆ ಇನ್ನೊಂದು ಎಕ್ಸಾಮ್ ಬರಿಬೇಕಾದ್ರೆ ಯಾವ ಥರ ಪ್ರಾಕ್ಟೀಸ್ ಮಾಡ್ತೀರಾ?
ಇದಕ್ಕಿಂತ ಹೆಚ್ಚಾಗಿ ಪ್ರಾಕ್ಟೀಸ್ ಮಾಡಿ.
ಪ್ರಾಕ್ಟೀಸ್ ಮಾಡಬೇಕು, ಪ್ರೊನೌನ್ಸೇಷನ್ನು ಪ್ರಾಕ್ಟೀಸ್ ಮಾಡಬೇಕು. ಡಿಕ್ಟೇಷನು ಲೀಗಲ್ ಕೊಟ್ಟರೆ ಜನರಲ್ ಕೊಟ್ಟರೆ?
ಲೀಗಲ್.
ಹಸಿನವರು PUC result consider ಮಾಡಬೇಕಾ ಮಾಡಬಾರ್ದಾ?
ಮಾಡ್ಬೋದು.
ಮಾಡಬಾರ್ದು.
ಹ್ಞೂ.
ಏಕೆ, ಏನಕ್ಕೆ ಮಾಡಬಾರ್ದು?
ಅಂದ್ರೆ ಕೆಲವೊಂದು ಜನ ಕಡಿಮೆ ಇರ್ತೈತಿ, ಕೆಲವೊಂದು ಜನ ಹೆಚ್ಚು ಇರ್ತೈತಿ.
ಆದ್ದರಿಂದ ನೀವು ಮಾಡಬಾರ್ದು ಅಂತ ಹೇಳ್ತೀರಾ.
ಹ್ಞೂ.
Okay okay, thank you.
Thank you.
ಈ ಥರ ಹಾಕೊಳ್ಳಿ.
ನಿಮ್ಮ ಹೆಸರು?
ಶ್ರೀಮತಿ.
ಎಲ್ಲಿಂದ ಬಂದಿರೋದು?
ಚಿತ್ರದುರ್ಗ.
ಶ್ರೀಮತಿ ಅವರೇ, ಈಗ ಇಲ್ಲಿ ಎಕ್ಸಾಮ್ ಕೊಡೋಕೆ ಬಂದಿದ್ದಾರೆ. ನೀವು ಎಕ್ಸಾಮ್ ಕೊಟ್ಟಿದ್ದೀರಾ?
ಇಲ್ಲ, ಇವಾಗ ಕೊಡಬೇಕು.
ಇನ್ನೂ ಕೊಡಬೇಕು. ಪ್ರಾಕ್ಟೀಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀರಾ?
ಹಾಂ.
ಚೆನ್ನಾಗಿ ಮಾಡಿದ್ರೆ ಓಕೆ. ಇಲ್ಲಿ PUC result consider ಮಾಡ್ತಾರಂತೆ, ಮಾಡಬೇಕು ಮಾಡಬಾರ್ದು?
ಮಾಡಬಾರ್ದು.
ಏನಕ್ಕೆ ಮಾಡಬಾರ್ದು?
ಯಾಕೆಂದರೆ ನಾವು ಟೈಪಿಸ್ಟಲ್ಲೆಲ್ಲ ಜಾಸ್ತಿ ಸ್ಕೋರ್ ಮಾಡಿರ್ತೀವಿ.
ಹಾಂ
ಇವಾಗ ನಮ್ಗೆ ಗೊತ್ತಿರಲ್ಲ ಅಲ್ವಾ PUCದು ಮಾಡ್ತಾರೆ ಅಂತ.
ಹಾಂ ಹಾಂ
ಫಸ್ಟ್ ಕ್ಲಾಸ್ ಆಗಿರುತ್ತೆ, ಡಿಸ್ಟಿಂಕ್ಷನ್ ಎಲ್ಲ ಆಗಿರಲ್ಲ ಅಲ್ವಾ, ಹಾಗಾಗಿ
ಹಾಂ ಹಾಂ PUC result consider ಮಾಡಬಾರ್ದು, ನಾವೇನು ಟೈಪಿಂಗ್ ಮಾಡಿರ್ತೀವಿ ಅದಷ್ಟೇ ಮಾಡ್ಬೇಕಂತ ನೀವು ಅಂತೀರಾ.
ಅದೇ ಮಾಡಬೇಕು.
ನೀವು ಯಾವ ಊರಿಂದ ಬಂದಿರೋದು?
ನಮ್ಮದು ಹಾವೇರಿ.
ಹಾವೇರಿ. ನಿಮ್ಮ ಹೆಸರು?
ಶಾರದಾ ಅಂತ.
ಶಾರದಾ. ಈ ಶಾರದಾ ಅವರೇ, PUC result consider ಮಾಡಬೇಕು ಮಾಡಬಾರ್ದು? ನಿಮ್ಮ ಒಪಿನಿಯನ್?
ಮಾಡಬಾರ್ದು.
ಮಾಡಬಾರ್ದು. ನೀವು ಕೂಡ ಮಾಡಬಾರ್ದು ಅಂತ ಹೇಳ್ತಿದ್ದೀರಾ, ಏನಕ್ಕೆ?
ಅಂದರೆ ಸಿಲೆಬಸ್ ಚೇಂಜ್ ಆಗಿರುತ್ತೆ.
ಹಾಂ
ಹಳಬ್ರದ್ದೆಲ್ಲ ಪರ್ಸೆಂಟೇಜ್ ಕಮ್ಮಿ ಇರುತ್ತೆ, ಹೊಸಬ್ರದ್ದು ಹೆಚ್ಚಿಗೆ ಇರುತ್ತೆ.
ಹಾಂ ಹಾಂ
ಅವರು ಪರ್ಸೆಂಟೇಜ್ ಮೇಲೆ ತೊಗೊಂಡ್ರೆ ಹಳಬ್ರೆಲ್ಲ ಏನು ಮಾಡಬೇಕು?
ಓಕೆ.
ಇಲ್ಲಿ ಸ್ಕೋರ್ ಮಾಡಿರ್ತಾರೆ ಟೈಪಿಂಗಲ್ಲಿ, ಅವ್ರು ಅದನ್ನು ಹಿಡ್ಕೊಂಡು ಕೂತ್ಕೊಂಡ್ರೆ ಅವರು ಜಾಬು ಕಷ್ಟ ಆಗುತ್ತೆ ಅವರಿಗೆ.
ಹಾಂ ಹಾಂ ಟೈಪಿಂಗ್ ಮಾರ್ಕ್ಸ್ ಕಾರ್ಡಲ್ಲಿರೋದು ಮಾರ್ಕ್ಸ್ ಕನ್ಸಿಡರ್ ಮಾಡಿದ್ರೆ ನಿಮ್ಗೆ ಓಕೆನಾ?
ಹಾಂ, ಜಾಬಿಗೆ ಬೇಕಾಗಿರೋದೇ ಟೈಪಿಂಗ್ ಅಲ್ವಾ? ನಮ್ಮದು PUCದು ನಾವು ಬೇರೆ ಬೇರೆ ಮಾಡಿರ್ತಾರೆ ಎಲ್ಲರೂ.
ಹಾಂ
ನಮ್ಗೆ ಜಾಬಿಗೆ ಬೇಕಾಗಿರೋದು ಟೈಪಿಂಗ್. ನಾವು ಟೈಪಿಂಗ್ ಅದಕ್ಕೆ ಸಪ್ರೇಟ್ ಮಾಡ್ಕೊಂಡು ಬಂದಿರ್ತೀವಿ.
ಹಾಂ
ಅವ್ರು ಟೈಪಿಂಗಿಂದ ಅಷ್ಟೇ ಕನ್ಸಿಡರ್ ಮಾಡಬೇಕು.
ಟೈಪಿಂಗ್ ಮಾರ್ಕ್ಸ್ ಕಾರ್ಡಲ್ಲಿರೋದು ರಿಸಲ್ಟು ಮತ್ತು ಈಗ ನೀವು ಟೈಪಿಂಗ್ ಟೆಸ್ಟ್ ಕೊಡ್ತಿರಲ್ಲ ಅದ್ರದ್ದು ಎಕ್ಸಾಮ್ದು
ಹಾಂ, ಅದೇ ಮೇನ್ ಅಂದರೆ ನಾವು ಈಗ ಏನು ಟೆಸ್ಟ್ ಕೊಡ್ತೀವಲ್ಲ ಅದಷ್ಟೇ.
ಅದಷ್ಟೇ ಮಾಡಬೇಕು.
ಯಾಕೆ ಹಾಂ.
ನೀವು ಎಕ್ಸಾಮ್ ಬರೆದಿದ್ರಾ ಈಗ?
ಇಲ್ಲ, ಇನ್ನೂ ಬರೆದಿಲ್ಲ.
ಇನ್ನೂ ಬರೆದಿಲ್ಲ. ಯಾವ ಥರ ಪ್ರಾಕ್ಟೀಸ್ ಮಾಡಿದ್ದೀರಾ?
ಹಾಂ, ಮಾಡಿದ್ದೀವಿ, ಚೆನ್ನಾಗಿ ಮಾಡಿದ್ವಿ.
ಏನಾದರೂ ಸ್ಟೂಡೆಂಟ್ಸಿಗೆ ಸಜೆಸ್ಟ್ ಕೊಡ್ತೀರಾ ಯಾವ ಥರ ಮಾಡಬೇಕು ಅಂತ?
ಅದು ಅವ್ರವ್ರ ಕೆಪಾಸಿಟಿ ಮೇಲೆ ಮಾಡ್ತಾರೆ. ಕೆಲವೊಬ್ರು ಹಾರ್ಡ್ ವರ್ಕ್ ಮಾಡ್ತಾರೆ, ಕೆಲವೊಬ್ಬರು ಹಾರ್ಡ್ ವರ್ಕ್ ಮಾಡಲಿಲ್ಲ ಅಂದರೂ ಸ್ಮಾರ್ಟ್ ವರ್ಕ್ ಮಾಡಿ ಜಾಬ್ ಮಾಡ್ಕೋತಾರೆ.
ಹಾಂ,
ಅವ್ರಿಗೆ ಬಿಟ್ಟಿದ್ದು ಅದು.
Okay, thank you.
ಅದೇನೆ ಸರ್, ಇದು ಇವ್ರು ಕರೆದಿರೋದು ಸ್ಕಿಲ್ ಟೆಸ್ಟು ಟೈಪಿಂಗ್ ಮೇಲೆ ಮಾಡಿದ್ದಾರೆ ಅಂದರೆ PUC consider ಮಾಡಬಾರ್ದು ಅಟ್ಲೀಸ್ಟ್.
ಮಾಡಬಾರ್ದು.
ಇಲ್ಲಾಂದರೆ ಅವ್ರು ಮೆನ್ಷನ್ ಮಾಡಬೇಕು, ನೀವು ಇಷ್ಟು ಪರ್ಸೆಂಟೇಜ್ ಇರೋರೇನೆ ಇಲ್ಲಿ ಬರಬೇಕು, ಇದು ಮಾಡಬೇಕು ಅಂದರೆ ಅವಾಗ ನಾವೇ ಅಪ್ಲಿಕೇಶನ್ನು ಹಾಕಲ್ಲ, ಏನೂ ಇದು ಮಾಡಲ್ಲ. ಸೊ ಸುಮ್ಮನೆ ಬಂದು ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಕೂತ್ಕೊಂಡು ನಾವೊಂದೊಂದು ಹೋಪ್ ಇಟ್ಕೊಂಡು ಬಂದಿರ್ತೀವಿ.
ಹ್ಞೂ
ಏಜು ಇದಾಗಿರೋರು ಬರ್ತಾ ಇರ್ತಾರೆ, ಏಜ್ ಲಿಮಿಟ್ ಕ್ರಾಸ್ ಆಗಿರೋರು.
ಹಾಂ, ಹೌದು.
ಸೊ ಸುಮ್ಮನೆ ಏನಕ್ಕೆ ಪ್ರಾಬ್ಲಮ್ ಮಾಡಬೇಕು? ಅಟ್ಲೀಸ್ಟು ನೋಟಿಫಿಕೇಷನಲ್ಲಿ ಅವರು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ರೆ ಸೊ ನಾವು ಬರೋದು ಇಲ್ಲ, ಕಾಂಪಿಟೇಷನ್ನು ಕಮ್ಮಿ ಆಗುತ್ತೆ, ಇವ್ರಿಗೂ ಈಸಿ ಆಗುತ್ತೆ.
ಹಾಂ
ಇವಾಗ 4000 ಸಮಥಿಂಗ್ ಅಪ್ಲಿಕೇಶನ್ಸ್ ಇದೆ.
ಹಾಂ, ಸಮಥಿಂಗ್ ಇದೆ. ಹಾಂ
10 ಡೇಸ್ ಮಾಡೋದ್ರ ಬದಲು ಇವ್ರಿಗೆ ಈಸಿ ಆಗುತ್ತೆ. ಅಟ್ಲೀಸ್ಟ್ 2 days 3 days ಆ ಥರ ಮಾಡಿಕೊಂಡ್ರೆ ಅವ್ರಿಗೆ ಈಸಿ ಆಗುತ್ತೆ.
ಹಾಂ
ಇವರು ಈಗ ನಮ್ಮದು ಟೈಪಿಂಗಲ್ಲಿ ಜೂನಿಯರ್ ಡಿಸ್ಟಿಂಕ್ಷನ್ ಇದೆ, ಇದರಲ್ಲಿ ಡಿಸ್ಟಿಂಕ್ಷನ್ ಇದೆ, ಬಟ್ ಇದರಲ್ಲಿ ನಾವು ಚೆನ್ನಾಗಿ ಮಾಡಿರ್ತೀವಿ. PUCಯಲ್ಲಿ ಕಮ್ಮಿ ಬಂದರೆ ನಮಗೆ ಲಾಸ್ ಅಲ್ವಾ? ನಾವು ಅಷ್ಟು ವರ್ಷದಿಂದ ಮಾಡಿ ಟೈಪಿಂಗ್ ಯಾಕೆ ಮಾಡಬೇಕು?
ಹಾಂ
PUC ಮೇಲೆ ತೊಗೊಳ್ಳಿ ಇವರು.
ಹಾಂ
PUC ಮಾಡಿಕೊಂಡು ಅಟ್ಲೀಸ್ಟ್ ಒಂದು 1 ಮಂತ್ ಟೈಪಿಂಗ್ ಕ್ಲಾಸ್ಗೆ ಹೋದರೆ ಆಟೋಮೆಟಿಕ್ಕಾಗಿ ಎಲ್ಲರೂ ಟೈಪಿಂಗ್ ಕಲಿಬೋದು.
ನಾವು ವರ್ಷಾನ್ಗಟ್ಲೆ ಇದೆಲ್ಲ ಮಾಡಿ ಆ ಥರ ಎಲ್ಲ ಏನು ಇದು ಮಾಡೋಕ್ಕೆ ಆಗಲ್ಲ.
ಕಲಿಬೇಕು. ಹಾಂ
ವರ್ಷಾನ್ಗಟ್ಲೆ ಮಾಡೋದ್ರ ಬದಲು ಅಟ್ಲೀಸ್ಟ್ ಒನ್ ಮಂತ್ ನಾವು ಪ್ರಾಕ್ಟೀಸ್ಗೆ ಹೋದರೆ ಡೆಫಿನೆಟ್ಲಿ ಬರುತ್ತೆ ನಮಗೆ ಪ್ರಾಕ್ಟೀಸು.
ಹಾಂ ಹೌದು,
ನಾವು 10 ಇಯರ್ಸ್ ಆಗಿದೆ ನಾವೆಲ್ಲ ಮಾಡಿಕೊಂಡು, ಅಲ್ಲಿಂದ ಇಲ್ಲಿ ಮಾಡ್ತಾರೆ ಅಲ್ಲಿ ಮಾಡ್ತಾರೆ, ಎಲ್ಲೋದ್ರೂ ಏನೂ ಇಲ್ಲ. ಕೊನೆ ಗೊತ್ತಾಗುತ್ತೆ ಇವ್ರು ಇದು ಸೆಕೆಂಡ್ PUC ಇದ್ರ ಮೇಲೆ ಕನ್ಸಿಡರ್.
ಕನ್ಸಿಡರ್ ಮಾಡ್ತಿದ್ದಾರೆ. ಹ್ಞೂ
ಯಾಕೆ ಹೇಳಲ್ಲ ಅದನ್ನು? ಟ್ರಾನ್ಸ್ಪರೆನ್ಸಿ ಮಾಡಿ ಮಾಡಿದ್ರೆ ತಾನೇ ನಮಗೆ ಗೊತ್ತಾಗುತ್ತೆ.
ಹಾಂ, ಗೊತ್ತಾಗೋದು ರೈಟು.
ನಾವು ಎಲ್ಲೆಲ್ಲೋ ಇವಾಗ ನಾವು ಹಾಫ್ ಡೇ ಪರ್ಮಿಷನ್ ಕೇಳ್ಕೊಂಬಂದಿದ್ದೀವಿ, ಕೆಲವರು ಕೊಡ್ತಾರೆ, ಅದೊಂದು ಹೋಪ್ ಇರುತ್ತೆ ಸ್ಟೂಡೆಂಟ್ಸ್ಗಳಿಗೆ. ಸುಮ್ಮ ಸುಮ್ಮನೆ ಬಂದು ಯಾರು ಕೂತ್ಕೊಳ್ಳೋಕೆ ಯಾರು ಫ್ರೀ ಆಗಿರಲ್ಲ ಮೇಡಮ್ ಇಲ್ಲಿ.
ಹ್ಞೂ
ಅವ್ರು ಕನ್ಸಿಡರ್ ಇದು ಮಾಡಬೇಕು, ಕನ್ಸಿಡರ್ ಮಾಡಬಾರ್ದು PUC ಇದು ಮಾಡಬೇಕು.
PUC consider ಮಾಡಬಾರ್ದು.
ಟೈಪಿಂಗ್ ಮಾರ್ಕ್ಸು ಮಾಡಿ ಆಮೇಲೆ ರಿಸಲ್ಟ್ ಮಾಡಿ.
ಇಲ್ಲಿ ಎಕ್ಸಾಮ್ ಕೊಟ್ಟಿರೋದು ರಿಸಲ್ಟ್ ಅಷ್ಟೇ ಮಾರ್ಕ್ಸ್.
ಇದು ಇಲ್ಲಿರೋ ಸ್ಕಿಲ್ ಟೆಸ್ಟು ಮೈನ್ ಆ್ಯಕ್ಚುಲಿ ಬೇಕು.
ಹಾಂ ಹ್ಞೂ
PUC ಇಟ್ಕೊಂಡು ಏನು ಮಾಡ್ತಾರೆ?
ಹ್ಞೂ
PUC ರಿಸಲ್ಟ್ನ ಹೋಗಿ ಇದು ಮಾಡ್ತಾರೆ ಅಲ್ಲಿ. ಸೊ ಇದು ನಮ್ಮ ಒಪಿನಿಯನ್.
ಹಾಂ ಓಕೆ, ನಿಮ್ಮ ಒಪಿನಿಯನ್ ಹೇಳಿ. ಇಟ್ಕೊಂಡು ಮಾಡಿ. ನಿಮ್ಮ ಹೆಸರು?
I am Shweta.
Shweta. ಯಾವರಿಂದ ಬಂದಿರೋದು?
So I am Bangalore basically. ನಾನು ಬ್ಯಾಂಗ್ಳೂರೇ.
ಬೆಂಗಳೂರು. ಓಕೆ,
ನನ್ನನ್ನು ಕೇಳೋದಾದರೆ ಎಸ್, PU consider ಮಾಡಬೇಕು.
ಮಾಡಬೇಕು.
ಎಸ್, ಮಾಡಬೇಕು. Because ಏನಕ್ಕಂದರೆ, ಸಿ, ಎಲ್ಲರೂ ಟೈಪಿಂಗಲ್ಲಿ ಚೆನ್ನಾಗಿ ಮಾಡೇ ಮಾಡ್ತಾರೆ. ಆಬ್ವಿಯಸ್ಲಿ ಅವ್ರು ಅದಕ್ಕೆ ಕ್ಲಾಸಿಗೆ ಹೋಗಿರ್ತಾರೆ.
ಹಾಂ
ಸೊ ಸೆಗ್ರಿಗೇಟ್ ಮಾಡೋಕೆ ಅವ್ರಿಗೆ ಏನು ಒಂದು ಚಾನ್ಸ್ ಇರುತ್ತೆ? If for example, if PUಲಿ ಏನಾದರೂ ಜಾಸ್ತಿ ಮಾರ್ಕ್ಸ್ ಇದ್ದರೆ, ಸೊ ಬೇಸಿಕ್ಕಾಗಿ ಅವ್ರು ಅದನ್ನು ತೊಗೊಂಡು ಆಮೇಲೆ ಅವರು ಅಗ್ರಿಗೇಟ್ ಮಾಡೋಕ್ಕೆ ಯೂಸ್ ಆಗುತ್ತೆ.
ಹಾಂ,
ಬಟ್ ಆ್ಯಸ್ ಎಲ್ಲರೂ ಹೇಳ್ದಂಗೆ, I won't agree for that point.
PUC result consider ಮಾಡಬೇಕು.
ಹಾಂ, ಹೌದು. 10th PU typing marks card and ಇಲ್ಲಿ ನಮಗೆ ಸ್ಕಿಲ್ ಟೆಸ್ಟಲ್ಲಿ ಏನು ಬಂದಿರುತ್ತೆ, ಅದು ಓವರಾಲ್ ಕನ್ಸಿಡರ್ ಮಾಡಿದ್ರೆ ಅಷ್ಟೇ.
ಹಾಂ
ಅಂದರೆ ಅವ್ರೇನು ಕಷ್ಟಪಟ್ಟಿರ್ತಾರೆ, ಅದಕ್ಕೊಂದು ವ್ಯಾಲ್ಯೂ ಸಿಗುತ್ತೆ.
ಓಕೆ, ಬಟ್ ಕೆಲವೊಬ್ಬರು ಜನರದ್ದು PUC, 10th ಇವೆಲ್ಲ ರಿಸಲ್ಟ್ ಕಮ್ಮಿ ಇರುತ್ತೆ. ಬಟ್ ಟೈಪಿಂಗ್ ಮಾರ್ಕ್ಸ್ ಕಾರ್ಡಲ್ಲಿರೋದು ರಿಸಲ್ಟು, ಸ್ಕಿಲ್ ಟೆಸ್ಟಲ್ಲಿ ಬಂದಿರೋ ರಿಸಲ್ಟು ಔಟ್ ಆಫ್ ಔಟು ಅಥವಾ 95 ಅಬೋವ್ ಇರುತ್ತೆ, ನಾಲೆಜ್ ಜಾಸ್ತಿನೇ ಇರುತ್ತೆ.
ಅದೇ.
ಅವ್ರು ಏನು ಮಾಡಬೇಕು?
ಅದೇ, ಆ ಥರ ಇದ್ದಾಗ ಏನು ಮಾಡಬೇಕಂದ್ರೆ, ಅವರು ಸ್ಟಾರ್ಟಿಂಗಲ್ಲೇ ಮೆನ್ಷನ್ ಮಾಡಬೇಕು, PU ಅಲ್ಲಿ ಇಷ್ಟು ಪರ್ಸೆಂಟೇಜ್ ಕಟ್ ಆಫ್ ಇರುತ್ತಲ್ಲ, ಆ ಥರ ಮೆನ್ಷನ್ ಮಾಡಿದಾಗ, so it will be easy for us and for them also to segregate.
ಹಾಂ ಹಾಂ
ಅಂದರೆ ಇವಾಗ ಅವ್ರು ಹೇಗೆ ಅಪ್ಲಿಕೇಶನ್ ಕನ್ಸಿಡರ್ ಮಾಡಬೇಕಂದ್ರೆ, PU ಅಲ್ಲಿ minimum 80%, example I am telling, ಆ ಥರ ಇದ್ದಿದ್ರೆ it will be better ಅಂತ ನನ್ಗನ್ಸ್ತು.
ಓಕೆ ಹಾಂ, example. Okay okay okay, thank you. Hi brother, ನಿಮ್ಮ ನೇಮು?
ನಮ್ಮ ನೇಮ ಮುತ್ತಪ್ಪ ಗಾಜರ್.
ಮುತ್ತಪ್ಪ. ಯಾವೂರಿಂದ ಬಂದಿರೋದು?
ನಾವು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕು.
ಓಕೆ, ನಿಮ್ಮದು ಎಕ್ಸಾಮ್ ಕೊಟ್ರಾ? ನೀವು ಬರೆದ್ರಾ ಎಕ್ಸಾಮು?
ಹಾಂ, ಕೊಟ್ಟಿವಿ.
ಬರೆದಿರಾ? ಹೇಗಾಯಿತು ನಿಮ್ಮ ಎಕ್ಸಾಮು?
ಚಲೋ ಆಗೈತೆ ರೀ. ಸ್ವಲ್ಪ ಪ್ರೊನೌನ್ಸಿಯೇಷನ್ ಸ್ವಲ್ಪ ಇದನ್ನ ಡಿಫಿಕಲ್ಟ್ ಆಗತೈತೆ ರೀ.
ಪ್ರೊನೌನ್ಸಿಯೇಷನ್ ಡಿಫಿಕಲ್ಟ್ ಆಗಿದೆ ನಿಮ್ಮದು.
ಸ್ವಲ್ಪ
ಓಕೆ, ಈಗ ನೆಕ್ಸ್ಟ್ ಬ್ಯಾಚ್ನವ್ರಿಗೆ ನೀವೇನು ಸಜೆಸ್ಟ್ ಕೊಡ್ತೀರಾ,
ಅವ್ರು ಸ್ವಲ್ಪ ಸ್ಲೋ.
ಯಾವ ಥರ ಪ್ರಾಕ್ಟೀಸ್ ಮಾಡಬೇಕಂತ?
ಹಾಂ, ಪ್ರಾಕ್ಟೀಸ್ ಮಾಡ್ಬೇಕು ರೀ. ಆಮೇಲೆ ಸ್ವಲ್ಪ ಲೀಗಲ್ ವರ್ಡ್ಸ್ ಬರ್ತಾವೆ ರೀ.
ಲೀಗಲ್ ವರ್ಡ್ಸ್ ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು.
ಹಾಂ ಸರ್, ಅಂದ್ರೆ ಬೋತ್ ಎರಡೂ ಬರ್ತಾವೆ ರೀ. ನಾರ್ಮಲ್ ಕಾಮನು ಬರ್ತಾವೆ, ಲೀಗಲು ಬರ್ತಾವೆ.
ಓಕೆ, ಇಲ್ಲಿ PUC result consider ಮಾಡ್ತಾರಂತೆ, ಮಾಡಬೇಕು ಮಾಡಬಾರ್ದು?
ಮಾಡಬಾರ್ದು ರೀ.
ಮಾಡಬಾರ್ದು. ಏನಕ್ಕೆ ಮಾಡಬಾರ್ದು?
ಯಾಕಂದ್ರೆ ಅದು ಈಗ ಕೊರೋನಾ ಬ್ಯಾಚ್ ಬಂತ ನಮಗೆಲ್ಲ ಡಿಕ್ಕಿ ಕೊಡತ್ತಾರೆ ಇವ್ರು ಸ್ವಲ್ಪ.
ಹಾಂ,
ಕೊರೋನಾ ಬ್ಯಾಚ್ ಅದ, ಅದ್ರ ಸಂಬಂಧ ನಮ್ಗೆ ಸ್ವಲ್ಪ ಭಾಳ ಪ್ರಾಬ್ಲಮ್ ಆಕತ್ರಿ ಅದು.
So PUC result consider ಮಾಡಬಾರ್ದು.
ಮಾಡ್ಬೋದು.
ಓಕೆ ಸರ್.
ಕೊರೋನಾ ಟೈಮಲ್ಲಿ ಏನು ಸ್ಟೂಡೆಂಟ್ ಪಾಸ್ ಆಗಿದ್ದಾರೆ, 10th ಆಗಿರ್ಬೋದು ಅಥವಾ PUC ಆಗಿರ್ಬೋದು, ಅವ್ರದ್ದೆಲ್ಲ ಸ್ಕೋರು 95 90 ಸ್ಕೋರ್ ಜಾಸ್ತಿ ಇದೆ ಅವರಿಗೆ.
ಹಾಂ ರೀ ಸರ್. ಹ್ಞೂ.
ಅದ್ರದ್ದು ಎಫೆಕ್ಟ್ ಏನಾಗುತ್ತೆ ಇಲ್ಲಿ ಇವರಿಗೆ ಟೈಪಿಂಗಲ್ಲಿ ಚೆನ್ನಾಗಿ ಮಾಡಿರ್ತಾರೆ ಅಥವಾ ಇದನ್ನು ಸ್ಕೋರ್ ಆಗುತ್ತೆ ಅವ್ರಿಗೆ.
ಹಾಂ
10thದು 95 90 ಅಬೌವ್ ಹಿಡ್ಕೊಟ್ರಿ, PUC 90 above, typing ಅಂತೂ 90 ಅಬೌವ್ ಮಾಡಿರ್ತಾರೆ ಚೆನ್ನಾಗಿ. ಅವೆಲ್ಲ ಇನ್ಕ್ಲೂಡಿಂಗ್ ಮಾಡ್ಕೊಂಡ್ರೆ ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗಿಬಿಡುತ್ತೆ ಅದು.
ಹಾಂ.
ಈಗ ನಾವು ಟೈಪಿಂಗಲ್ಲಿ ಜಾಸ್ತಿ ಇರುತ್ತೆ ನಮ್ಮ ಸ್ಕೋರ್, PUC ಅವು ಇವೆಲ್ಲ ನಾವು ಡೈರೆಕ್ಟ್ ಬರೋದ್ರಿಂದ ಸ್ಕೋರ್ ಕಡಿಮೆ ಇರುತ್ತೆ.
ಹ್ಞೂ.
ಅದನ್ನು ಸ್ವಲ್ಪ ಕನ್ಸಿಡರ್ ಮಾಡಬಾರ್ದು, ಅದೊಂದು ಅಷ್ಟೇ. ಮತ್ತೆ
ಟೈಪಿಂಗ್ ಮಾರ್ಕ್ಸ್ ಕಾರ್ಡಲ್ಲಿ ಇರೋ ಮಾರ್ಕ್ಸು ಅವು ಕನ್ಸಿಡರ್ ಮಾಡಬೇಕು.
ಅವು ಕನ್ಸಿಡರ್ ಮಾಡಬೇಕು, ಆಲ್ಮೋಸ್ಟ್ ಮಾಡಬೇಕು.
ಮಾಡಬೇಕು, ಅದು ಮಾಡಬೇಕು. ಪ್ಲಸ್ ಇಲ್ಲಿ ಎಕ್ಸಾಮ್ಗೆ ಬಂದಿರೋಲ್ಲ skill test, ಅದು ರಿಸಲ್ಟ್ ಅಷ್ಟೇ ಮಾಡಬೇಕು.
ಟೈಪಿಂಗ್ skill test exam skill test ಮಾಡಬೇಕು, ಇಂಪಾರ್ಟೆಂಟು. ಎರಡು ರಿಸಲ್ಟ್ ಮಾಡಬೇಕು,
ಟೈಪಿಂಗ್ಗೆ ಸಂಬಂಧಪಟ್ಟ ಮಾರ್ಕ್ಸ್ ಅಷ್ಟೇ ಕನ್ಸಿಡರ್ ಮಾಡಬೇಕು.
ಕನ್ಸಿಡರ್ ಮಾಡಬೇಕು.
PUC 10th ಇವು ಬೇಡ.
ಅವೇನು ಮಾಡ ನಮ್ದು ಇವಾಗ ಜಸ್ಟ್ ಆಯಿತು.
ನಿಮ್ಮದು ಎಕ್ಸಾಮ್ ಆಗಿದೆ ಸರ್? ಇವಾಗಿದೆಯಾ? ಓಕೆ, ಯಾವ ಥರ ಪ್ರಾಕ್ಟೀಸ್ ಆಯಿತಾ?
ಇಲ್ಲ, ಆಯಿತು, ನಮ್ಮದು ಎಕ್ಸಾಮ್ ಮುಗೀತು,
ಹೆಂಗಾಯಿತು ಸರ್ ನಿಮ್ಮದು?
ಚೆನ್ನಾಗಾಯ್ತು ರೀ. ಅದು ಇನ್ನೊಂದು ನಮ್ಮದು ಏನಂದರೆ ಸ್ವಲ್ಪ ಮೈಕ್ ಸಿಸ್ಟಮ್ ಚೆನ್ನಾಗಿರ್ಬೇಕಂತ ಒಂದು ನಮ್ಮ ಸಜೆಷನ್ನು.
ಹಾಂ, ಮೈಕ್ಲಿಂದ ಕೊಡಬಾರ್ದು, ಓನ್ ವಾಯ್ಸಿಂದ ಕೊಡಬೇಕಂತ.
ಯಾಕಂದರೆ ಮೈಕ್ ಓನ್ ವಾಯ್ಸ್ ಕೊಟ್ಟರೆ, ಈಗ ಹಾಲ್ ಸೈಲೆಂಟ್ ಇದ್ದರೆ ಓನ್ ವಾಯ್ಸಲ್ಲೇ ಕೊಟ್ಟರೆ ಪರವಾಗಿಲ್ಲ, ಎಲ್ಲರೂ ಕ್ಲಿಯರ್.
ಹ್ಞೂ.
ಅಕಸ್ಮಾತ್ ಹಾಲ್ ದೊಡ್ಡದಿದ್ದರೆ, ಸ್ಟೂಡೆಂಟ್ನು ಜಾಸ್ತಿ ಇದ್ದರೆ ಮೈಕಲ್ಲಿ ಕೊಡಿ ಪರವಾಗಿಲ್ಲ. ಆದ್ರೆ ಮೈಕು ಸರಿಯಾಗಿ ಎಕೋ ಆಗಬಾರ್ದು, ಉಚ್ಚಾರಗಳು ಸ್ಪಷ್ಟವಾಗಿ ಕೇಳಿಸ್ತಾ ಇರ್ಬೇಕು ನಮಗೆ.
ಇವಾಗ ಎಕೋ ಆಯಿತಾ? ಎಕೋ ಆಯಿತು.
ಇವಾಗ ಎಕ್ಸಾಂಪಲು ಇಂಗ್ಲೀಷ್ ವರ್ಡ್ಸ್ಗಳಲ್ಲಿ ಸೇಮ್ ಇರ್ತವೆ, ಹ್ಯಾಸ್ ಇರುತ್ತೆ, HAS ಆಗ್ಬೋದು, ಹ್ಯಾಸ್ನು ಆಗ್ಬೋದು, ಈಸ್ ಅಂತ ಇರುತ್ತೆ.
ಹಾಂ, ಆ್ಯಸ್ನೂ ಆಗ್ಬೋದು. ಅಂದರೆ ನೀವು ಮೊದಲೇ ಹೇಳ್ಬೋದಾಗಿತ್ತಲ್ಲ ಅವ್ರಿಗೆ ಎಕೋ ಆಗ್ತಿದೆ ಅಂತ ಹೇಳಿದ್ದೀರಾ?
ಅವೆಲ್ಲ ವರ್ಡ್ಸ್ಗಳು ಹೇಳಿದೀವಿ ನಾವು ಅದನ್ನು. ಮೈಕ್ ಇವಾಗ ಬೇರೆ ಕಡೆ ನಾವು ಬೇರೆ ಬರೆದಿರೋ ಪ್ರಕಾರ ಮೈಕ್ ಚೆನ್ನಾಗಿರುತ್ತೆ. ಅಂದರೆ ಫಂಕ್ಷನ್ ಹಾಲಲ್ಲಿ ಯಾವ ರೀತಿ ಇರುತ್ತಲ್ಲ, ಒಂದು ಹಾಲ್ನಲ್ಲಿ 2 ಅಥವಾ 3 ಮೈಕ್ಸು ಅನೌನ್ಸ್ ಇರುತ್ತೆ.
ಹ್ಞೂ ಹ್ಞೂ.
ಕ್ಲಿಯರಿಟಿವಾಗಿ ಒಂದಲ್ಲ ಇನ್ನೊಂದು ಮೈಕಿಂದ ಕೇಳಿಸ್ಕೋಬೋದು. ಆದ್ರೆ ಇಲ್ಲಿ ಏನಾಗಿದೆ ಇವ್ರದ್ದು, ನಾವು ಫಂಕ್ಷನಲ್ಲಿ ಸ್ಮಾಲ್ ತರ್ತೀವಲ್ಲ, ಇವಾಗೆಲ್ಲ ಬ್ಲೂಟೂತ್ ಅವೆಲ್ಲ ಬಂದಿದೆಯಲ್ಲ, ಬ್ಲೂಟೂತ್ ಸಿಸ್ಟಮ್ ಮೈಕ್ ತಂದಿದ್ದಾರೆ, ಅದು ಒಂದು.
ಹಾಂ ಹಾಂ. ಓಕೆ.
ಇನ್ನೊಂದು ಏನಾಗುತ್ತೆ, ಇವಾಗ ಎಕ್ಸಾಂಪಲು ಸ್ಪೀಕರ್ ಇಟ್ಟಿದ್ದೀರಾ ನೀವು, ಸ್ಪೀಕರ್ದ ಬ್ಯಾಕ್ ಸೈಡ್ ನನಗೆ ಸೀಟ್ ಸಿಕ್ಕಾಗ ನನಗೆ ಏನೂ ಕೇಳಿಸಲ್ಲ, ಉಚ್ಚಾರಣೆ ಕೇಳಿಸುತ್ತೆ, ಆದರೆ ಏನು ಉಚ್ಚಾರಣೆ ಇವು ಕನ್ನಡದಲ್ಲಿ ಹಂಗೆ ಆಯಿತು.
ಹ್ಞೂ. ಹಾಂ, ಕೇಳಿಸಲ್ಲ.
ಮೊದಲಿಗೆ ಅಧಿ ಉಚ್ಚಾರಣ ಅನ್ನೋದು ಒಂದು ವರ್ಡ್ ಹೇಳಿದ್ರು ಅವರು, ಅಧಿ ಉಚ್ಚಾರಣ, ಅದನ್ನು ನಾನು ಟೈಪ್ ಮಾಡೇ ಇಲ್ಲ.
ಹೌದು ಹೌದು,
ಯಾಕೆ ನನಗೆ ಹೇಳಿದ್ ಗೊತ್ತಾಯ್ತು, ಏನು ವರ್ಡ್ ಹೇಳಿದಾರೆ ಅನ್ನೋದು ಗೊತ್ತಾಗ್ಲಿಲ್ಲ.
ಗೊತ್ತಾಗಲಿಲ್ಲ. ಓಕೆ
ನನ್ನ ಸೈಡ್ದವರು ಹೊಡೆದಿಲ್ಲ, ನಾನು ಈ ಕಡೆ ಬಲ ರೈಟ್ ಸೈಡ್ದವರು ಟೈಪ್ ಮಾಡಿಲ್ಲ.
ಓಕೆ ಸರ್.
ಆಮೇಲೆ ಎಲ್ಲ ಆದಮೇಲೆ ಇನ್ನೊಬ್ರು ಕೇಳ್ಕೊಂಡು ಹೊಡೆಯೋದಕ್ಕೆ ಟೈಮು ಇರೋಲ್ಲ ನಮಗೆ.
ಹಾಂ ಸರ್.
ಈ ರೀತಿ ರಾಂಗ್ ಆಗುತ್ತೆ ಅದು.
ಹಾಂ, ನೆಕ್ಸ್ಟ್ ಬ್ಯಾಚಿನವ್ರಿಗೆ ನೀವೇನು ಸಜೆಸ್ಟ್ ಕೊಡ್ತೀರಾ?
ಸಜೆಸ್ಟ್ ಅಂದರೆ ಆಲ್ಮೋಸ್ಟು ಅವರು ಸ್ಪೀಕರ್ ಫ್ರಂಟ್ ಸೈಡ್ ಕೊಡೋದು ಒಂದು ಬೆಟ್ರದೇನೋ, ಅದೊಂದು.
ಓಕೆ, ನೆಕ್ಸ್ಟು?
ಎರಡನೇದು, ಏನು ಡಿಕ್ಟೇಟ್ ಕೊಡ್ತಾರಲ್ಲ ಆ ವರ್ಡ್ಗಳ ಕಡೆ ಗಮನ ಇರಬೇಕು,
ಹಾಂ, ಗಮನ ಇರಬೇಕು.
ಇನ್ನೊಂದು ವರ್ಡ್ ಏನಾಯಿತು ಇದರಲ್ಲಿ, ಲೆವಿ ಅನ್ನೋ ಒಂದು ಶಬ್ದ ಬಂತು, ಅದು ನಮಗೆ ಕೇಳಿಸಿಲ್ಲ.
ಹಾಂ
ಲೆವಿ ಅನ್ನೋದು ನಮಗೆ ಹೆವಿ ಅಂತ ಕೇಳಿಸ್ತು.
ಹಾಂ, ಹೌದು.
ಅಂದ್ರೆ ನಾವೀಗ ಏನು ತಿಳ್ಕೊಂಡ್ವಿ, ಅಲ್ಲ ಅಮೌಂಟ್ ಅನ್ನೋದು ವರ್ಡ್ ಬಂದಿತ್ತು, ಪೆನಾಲ್ಟಿ ಅನ್ನೋದು.
ಹ್ಞೂ. ಹಾಂ
ಪೆನಾಲ್ಟಿಗೆ ಎಕ್ಸಾಂಪಲು 10 ರೂಪಾಯಿ ಇರುತ್ತೆ. ನಾನು ಅದನ್ನು ಇನ್ನೂ ಒಂದು ವರ್ಷ ಬಿಟ್ಟು 2 ವರ್ಷ ಬಿಟ್ಟಾಗ ಅದೇನಾಗುತ್ತೆ, 10ಕ್ಕೆ 100 ರೂಪಾಯಿ ಆಗುತ್ತೆ. ಅವಾಗ ನಾವು ಏನು ಅಂತೀವಿ, ಹೆವಿ ಪೆನಾಲ್ಟಿ ಅಂತ ಕರಿತೀವಿ.
ಓಕೆ ಓಕೆ, ಅಲ್ಲಿ ಲೆವಿ ಇದ್ದಲ್ಲಿ ನೀವು ಹೆವಿ ಟೈಪ್ ಮಾಡಿದ್ದೀರಾ?
10,000 ಒಂದು 88,000ದ ಒಂದು ಪೆನಾಲ್ಟಿ ಇತ್ತು ಅಲ್ಲಿ.
88,000, 88 ಲಕ್ಷ,
88,000 80,000ದ ಸಮಥಿಂಗ್ ಒಂದು ಪೆನಾಲ್ಟಿ ಇತ್ತು.
ಹಾಂ.
88,87,000.
ನಮಗೆ ಏನಾಯ್ತು ಕೇಳಿಸ್ತದು, ನಮಗೆ ಹೆವಿ ಅಂತ ಕೇಳಿಸ್ತು.
ಓಹೋ, ಹಾಂ.
ಹಾಗಾಗಿ ಕೆಲವೊಂದು ಉಚ್ಚಾರಣೆಗಳು ಅದು ಸ್ಪಷ್ಟವಾಗಿರ್ಬೇಕಂತ ಅನ್ನೋದು ಒಂದು ಸಜೆಷನ್.
ಓಕೆ.
ಇವಾಗ ನಾವು ಟೈಪಿಂಗ್ ಎಕ್ಸಾಮ್ ಬರಿತೀವಿ, ಬರೆದಾದ್ಮೇಲೆ ಪ್ರತಿಯೊಂದು ಈಗ ಎಕ್ಸಾಂಪಲ್ 10th ತೊಗೊಳ್ರಿ, 10th ನಾ ಎಕ್ಸಾಮ್ ಬರಿತೀನಿ ಅಂತ ತಿಳ್ಕೊಳ್ರಿ.
ಹಾಂ ಸರ್.
ಬರೆದಾದ್ಮೇಲೆ ನಾನು ಎಷ್ಟು ಮಾರ್ಕ್ಸ್ ತೊಗೊಂಡಿನಿ ಅನ್ನೋದನ್ನ ನೀವು ಡಿಸ್ಪ್ಲೇ ಮಾಡ್ತೀರಿ ಸ್ಕೋರ್.
ಹಾಂ,
ನಾನು ಫೇಲ್ ಆಗಲಿ ಪಾಸ್ ಆಗಲಿ, ನಾನು 100ಕ್ಕೆ 10 ಮಾರ್ಕ್ಸ್ ತೊಗೊಂಡ್ರು ಪರವಾಗಿಲ್ಲ, ನಾನು ಫೇಲ್ ಅಂತ ತೋರಿಸ್ತೀರಿ. ಅದೇ ರೀತಿ ಟೈಪಿಂಗಲ್ಲಿ ಕೂಡ ಒಂದು ವಿನಂತಿ ಯಾರಲ್ಲಿ, ಪ್ರತಿಯೊಂದು ಇದನ್ನು ನೀವು ಡಿಕ್ಲೇರ್ ಮಾಡಿರಿ. ಈಗ ನಾನು ಎಕ್ಸಾಮ್ ಬರ್ದಿದ್ದೀನಿ, ನನಗೆ 100 ಮಾರ್ಕ್ಸ್ ಕನ್ನಡಕ್ಕೆ ಅಥವಾ ಇಂಗ್ಲೀಷ್ಗೆ ಒಂದು 100, ನಾ ಕನ್ನಡಕ್ಕೆ ಅಥವಾ ಇಂಗ್ಲೀಷ್ಗೆ 100ಕ್ಕೆ 10 ತೊಗೊಂಡ್ರು ಅದನ್ನು ನೀವು ಡಿಸ್ಪ್ಲೇ ಮಾಡಿರಿ.
ಮಾಡ್ತಾರಲ್ಲ ಕೆಲವೊಂದು ಕೋರ್ಟಲ್ಲಿ,
ಕೆಲವೊಂದು ಕೋರ್ಟಲ್ಲಿ ಮಾಡಿಲ್ಲ, ಆ ಬೇರೆ ಹೆಸರನ್ನು ತೊಗೊಳೋದು ಬೇಡ.
ಕೆಲವೊಂದು ಮಾಡಿಲ್ಲ.
ಇವಾಗ ಎಕ್ಸಾಂಪಲ್ ಇದೆ ನನ್ನ ಹತ್ರ, ತೊಗೋಬೇಡ್ರಿ, ಅದು ಒಂದು.
ಹಾಂ, ಓಕೆ ಓಕೆ. ಹಾಂ ಹಾಂ, ಸರಿ. ಹ್ಞೂ
ಮತ್ತು ಕೆಲವೊಂದು ಕಡೆ ಏನಾಗುತ್ತೆ, ಇವಾಗ 84, ಈಗ ನಂದು ಎಕ್ಸಾಂಪಲ್ 89 ಇದೆ ಪರ್ಸೆಂಟೇಜ್, ಇವ್ರದ್ದು 84 ಇದೆ.
ಹ್ಞೂ.
ಆದರೆ ಇಲ್ಲಿ ಇವ್ರದ್ದು ವೈವಾ ಲಿಸ್ಟಲ್ಲಿ ಹೆಸರಿರುತ್ತೆ, ನಂದಿರಲ್ಲ.
ಏನಕ್ಕೆ, ಯಾಕೆ ಅಂತ ಗೊತ್ತು?
ಅದು ಯಾಕೆ ಅನ್ನೋದು ನನಗೆ ಗೊತ್ತಾಗಿಲ್ಲ. ನಾನು ಕೇಳ್ಬೇಕು, ಯಾರನ್ನು ಕೇಳಬೇಕು, ಇದೊಂದು ಸಹ ನನಗೊಂದು ಡೌಟು. ಇನ್ನೊಂದು ಡೌಟು, ಇವಾಗ ನಾವೇನೋ ಒಂದು ಅಲ್ಲಿ ತಹಸೀಲ್ದಾರ್ ಆಗಲಿ ಅಥವಾ ಎಲ್ಲೋ ಹೋದಾಗ ನಾವು ಅವ್ರಿಗೆ ಹೋಗಿ ಅಪೀಲ್ ಮಾಡ್ಬೋದು. ಸರ್ ನಾನು ಇದನ್ನು ಮಾಡಿದ್ನೆ, ಒಂದು ಲೆಟ್ರ್ ಕೊಟ್ಟಿದ್ದೆ, ಅದು ಆಗಿಲ್ಲ, ಮೂವ್ ಆಗಿಲ್ಲ, ಯಾವ ಕಾರಣಕ್ಕಂತಂದು ಹೋಗಿ ತಹಸೀಲ್ದಾರಿಗೆ ಕೇಳಿದ್ರೆ ಅವ್ರು ನನಗೆ ಸರಿಯಾದ ಮಾಹಿತಿಯನ್ನು ನೀಡ್ತಾರೆ. ಆದರೆ ಇಲ್ಲಿ ನಮಗೆ ಆ ಮಾಹಿತಿ ಕೇಳೋಕೆ ಯಾರಿಗೆ, ನಾವು ಯಾರಿಗೆ ಹತ್ರ ಹೋಗಿ ಕೇಳಬೇಕು? ಅದು ಏನೇ ತೊಗೊಂಡ್ರು ನಿಮ್ಮ ಸಜೆಷನ್ ನೇರವಾಗೇ ಇರಲಿ, ಕರೆಕ್ಟ್ ಇದೆ, ಓಕೆ, ನಾನು ಏನೋ ವೈವಾವರೆಗೂ ಬಂದಿಲ್ಲ ಒಪ್ಕೋತೀನಿ, ಆದ್ರೆ ಯಾವ ಕಾರಣಕ್ಕೆ ಬಂದಿಲ್ಲ, ನಂದು ಏನು ತಪ್ಪಾಗಿದೆ ಅನ್ನೋದು ನಮಗೊಂದು ಸ್ವಲ್ಪ ಮನವರಿಕೆ ಮಾಡಿಕೊಡ್ರಿ ನನಗೆ.
ಹಾಂ ಹಾಂ, ಗೊತ್ತಾಗಬೇಕು. ಹ್ಞೂ.
ನಾವು ಸ್ಟಾರ್ಟಿಂಗಲ್ಲಿ ಒಂದು ಎಕ್ಸಾಮ್ ಶಿವಮೊಗ್ಗ ಬರೆದಾಗ ಇಲ್ಲ 25 15 ಮಾರ್ಕ್ಸ್ ಕೊಟ್ಟರು, ಫೇಲ್ ಆದ್ವಿ, ಓಕೆ, ಫಸ್ಟ್ ಅಟೆಂಪ್ಟು ಪ್ರಯತ್ನ ಇರಬೇಕು ಅನ್ನೋದಕ್ಕೆ ಪ್ರಯತ್ನ ಮಾಡಿದ್ವಿ. ನೆಕ್ಸ್ಟ್ ನಾವು ಸತತವಾಗಿ 2-3 ಕಡೆ ಇಂಟರ್ವ್ಯೂವರೆಗೂ ಹೋಗಿ ಬಂದ್ವಿ. ಅಲ್ಲಿ ಇಂಟರ್ವ್ಯೂ ಹೋಗಿದ್ವಿ, 4ನೇ ಸಲ ನಮ್ಮನ್ನು ಫೇಲ್ ಮಾಡಿದರು. ಯಾವ ಕಾರಣಕ್ಕೆ ಫೇಲ್ ಮಾಡಿದ್ರಿ? ಒಂದು ಎಕ್ಸಾಂಪಲ್, ಒಂದು ಡಿಸ್ಟಿಕಲ್ಲಿ, ಅದೇ ಡಿಸ್ಟಿಕಲ್ಲಿ ನಾನು 2 ಸಲ ಇಂಟರ್ವ್ಯೂ ಹೋಗಿನಿ, 3ನೇ ಸಲ ಎಕ್ಸಾಮ್ ಬರೆದಾಗ ನನಗೆ ಫೇಲ್ ಅಂತ ಬಂತು.
ಹಾಂ
ಯಾವ ಕಾರಣಕ್ಕೆ? ನಾವು ಎಕ್ಸಾಮ್ ಎಲ್ಲ ಪ್ರಿಪ್ರೇಷನ್ ಆಗ್ತೀವಿ ವಿತ್ ವಕೀಲರ ಕಡೆ, ಅವ್ರ ಇವ್ರ ಕಡೆ ಎಲ್ಲ ಡೇ ಆ್ಯಂಡ್ ನೈಟ್ ನಾವು ಗೌರ್ಮೆಂಟ್ ಎಕ್ಸಾಮ್ ಕೊಡ್ತೀವಿ ಅಂದಮೇಲೆ ಪ್ರಾಕ್ಟೀಸ್ ಅಂತೂ ಮಾಡಿರ್ತೀವಿ.
ಹಾಂ ಸರ್.
ಪರ್ಸ್ನಲ್ ಒಂದೇ ತಗೋ, ನಾವು ಬೆಳಿಗ್ಗೆ 6-7 ಗಂಟೆಗೆ ಹೋದರೆ ರಾತ್ರಿ 9 ಗಂಟೆವರೆಗೂ ವಕೀಲರ ಆಫೀಸು ಅದು ಇದು ಆಫೀಸ್ ಅಂತ ಅನ್ಕೊಂತ ಹೋಗಿ ಪ್ರಾಕ್ಟೀಸ್ ಮಾಡ್ತೀವಿ. ನಮಗೆ ಏನಿದೆ ಅನ್ನೋದನ್ನು ನೀವು ಸ್ವಲ್ಪ ನೇರವಾಗಿ ಹೇಳಿದರೆ ಅಥವಾ ತೋರಿಸಿ ಡಿಸ್ಪ್ಲೇ ಮಾಡಿರಿ, ನಾವು ಅಂತ ತಿಳ್ಕೊಂಬಿಡ್ತೀವಿ ಪಾಸ್ ಆಗಿದ್ದೀವಾ ಫೇಲ್ ಆಗಿದ್ದೀವಾ ಅನ್ನೋದು. ಇಷ್ಟೊಂದು ಮನವರಿಕೆ ನ್ಯಾಯಾಲಯದ.
Okay sir, okay, thank you sir. ನಿಮ್ಮ ಹೆಸರು?
ಅನಿಲ್ ವನೋಟಿಗೆ ಅಂತ.
ಯಾವರಿಂದ ಬಂದಿರೋದು?
ಬಿಜಾಪುರದಿಂದ ಬಂದಿದ್ದೀವಿ.
ಬಿಜಾಪುರಿಂದ ಬಂದಿರೋದು. ಎಕ್ಸಾಮ್ ಆಯಿತಾ ನಿಮ್ಮದು?
ಹಾಂ, ಆಗಿದೆ.
ಯಾವ ಥರ ಆಯಿತು? ಚೆನ್ನಾಗೈತಾ?
ಹಾಂ ಸರಿ.
ಏನಾದರೂ ಮಿಸ್ಟೇಕ್ಸು, ಪ್ರಾಬ್ಲಮ್ಮು ಏನಾದರೂ ನಿಮಗೆ ಆಯಿತಾ?
ಮೊದಲು ಸ್ವಲ್ಪ ಸ್ಲೋ ಹೇಳ್ತಾರೆ, ಆಮೇಲೆ ಸ್ಪೀಡಾಗಿ ಹೇಳ್ತಾರೆ.
ಸ್ಲೋ ಹೇಳ್ತಾರೆ, ಸ್ಪೀಡಾಗಿ ಹೇಳ್ತಾರೆ. ಓಕೆ, ಈಗ ನೀವು ನೆಕ್ಸ್ಟ್ ಬ್ಯಾಚಿನವ್ರಿಗೆ ಏನು ಸಜೆಸ್ಟ್ ಕೊಡ್ತೀರಾ? ಯಾವ ಥರ ಮಾಡಬೇಕು ಅಂತ ಹೇಳ್ತೀರಾ?
ಡೈಲಿ ಸರಿಯಾಗಿ ಪ್ರಾಕ್ಟೀಸ್ ಮಾಡ್ಕೋತ ಇರ್ಬೇಕು ರೀ. ಅಂದ್ರೆ ಇದು
ಡೈಲಿ ಪ್ರಾಕ್ಟೀಸ್ ಮಾಡಬೇಕು, ಅಷ್ಟಿದ್ರೆ ಸಾಕು
ಯಾವ್ದು ಪ್ರಾಕ್ಟೀಸ್ ಇರಬೇಕು.
ಇರಬೇಕು. PUC result consider ಮಾಡಬೇಕು ಅಥವಾ ಮಾಡಬಾರ್ದಾ?
PUC result ಹಿಡಂಗಿಲ್ಲ ಕೇಳತ್ತೇನೆ.
ನಿಮಗೆ ಏನು ಅನಿಸುತ್ತೆ, ಹಿಡಿಬೇಕು ಅಥವಾ ಹಿಡಿಬಾರ್ದಾ?
ಹಿಡಿಬಾರ್ದು.
ಹಿಡಿಬಾರ್ದು. ಏನಕ್ಕೆ ಹಿಡಿಬಾರ್ದು?
ಅಂದ್ರೆ ಎಲ್ಲರೂ ಕಾಮನ್ ಆಗಿ ರಿಸಲ್ಟ್ ಮಾಡಿರ್ತಾರಲ್ಲ.
ಹಾಂ.
ಈಗ ರಿಸಲ್ಟ್ ಮಾಡಿರ್ತಾರೆ ಯಾವುದೋ ಸಲುವಾಗಿ. ಈಗ ಟೈಪಿಂಗ್ ಮೇನ್ ಅದು ಕೇಳ್ತಾರೆ, ಟೈಪಿಂಗ್ ರಿಸಲ್ಟ್ ಇರ್ಬೇಕು, ಅದ್ರ ಸಲುವಾಗಿ.
ಹಾಂ, ಓಕೆ. ಟೈಪಿಂಗ್ ಹಿಡಿಬಾರ್ದು, ಹಿಡಿಬಾರ್ದು. Okay, thank you.
Typing ಸರಿಯಾಗಿ ಪ್ರಾಕ್ಟೀಸ್ ಮಾಡಿರ್ತಾರೆ ಅವರು, PUC result ಇರಂಗಿಲ್ಲ.
ಅದಕ್ಕೆ PUC result ಹಿಡಿಬಾರ್ದು, ಟೈಪಿಂಗ್ ಮಾರ್ಕ್ಸಲ್ಲಿರೋ ರಿಸಲ್ಟು ಪ್ಲಸ್ ಸ್ಕಿಲ್ ಟೆಸ್ಟ್ದು ಇದಿಷ್ಟು ಹಿಡಿದ್ರೆ ಸಾಕು, ಅದು ಎಲ್ಲರಿಗೂ ಹೆಲ್ಪ್ ಆಗುತ್ತೆ. Okay sir, thank you.
ಒಂದು ಸೆಕೆಂಡ್, ನಿಮಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
Okay sir, okay, thank you.
ನಿಮ್ಮಿಂದ ಭಾಳ ಹೆಲ್ಪ್ ಆಗಿದೆ ನಮಗೆ. ನಾನು ಆಲ್ಮೋಸ್ಟ್ ಅಲ್ಲಿ ನಿಮ್ಮದಲ್ಲೇ ನಾನು ರೆಫರ್ ಮಾಡ್ತಿರೋದು. ಒಂದೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಕೊರೋನಾ ಬ್ಯಾಚ್ ಬಂದಾಗಲಿದ್ದ ಕೆಲವರು ಹೈಯೆಸ್ಟ್ ಸ್ಕೋರ್ ಆಗಿರ್ತವೆ.
ಹಾಂ
ನಮ್ಮವೆಲ್ಲ ಓಲ್ಡ್ ಏಜು 90 90 ಅವೆಲ್ಲ ಏಜಲ್ಲಿ ಆಲ್ಮೋಸ್ಟ್ ಎಲ್ಲ ನಾರ್ಮಲ್ ಇರ್ತಾರೆ. ಅಂಥವ್ರಿಗೆ ಸ್ವಲ್ಪ PUC ಮಾರ್ಕ್ಸಿಂದ ಭಾಳ ಹಿನ್ನಡೆ ಆಗ್ತಿದೆ. ಇದನ್ನ ಹೇಳಕ್ಕೆ ಇಷ್ಟಪಡ್ತೀವಿ. ಕೆಲವ್ರಿಗೇನೋ ಇಲ್ಲಿ ಹೆಲ್ಪ್ ಆಗಿರ್ಬೋದು ಮುಂದೆ ಬಂದಿರೋರಿಗೆ. ನಮ್ಮಂಥ ಹಳ್ಳಿ ಗ್ರಾಮಗಳಿಂದ ಬಂದಿರ್ತಕ್ಕಂಥವ್ರಿಗೆ ಭಾಳನೇ ಇದು ಎಫೆಕ್ಟ್ ಆಗುತ್ತೆ. ಯಾಕಂದರೆ ಹಳ್ಳಿಯಲ್ಲಿ ಅಷ್ಟೊಂದು ಎಜುಕೇಷನ್ ಕೊಟ್ಟಿರಲ್ಲ PUCಯಲ್ಲಿ.
ಹಾಂ,
ಅದ್ರ ಸಂಬಂಧವಾಗಿ ಅದು ಬಿಟ್ಟು ಅದನ್ನು ಓನ್ಲಿ ಏನು ಕನ್ಸಿಡರ್ ಮಾಡಿ ಟೈಪಿಂಗು ವಿತ್ ಸ್ಕಿಲ್ಲು, ಅದರಲ್ಲಿ ಏನು ಬರುತ್ತೋ ಅದರಿಂದ ಪ್ರೋಸೆಸ್ ಮಾಡಿದರೆ ಭಾಳ ಹೆಲ್ಪ್ ಆಗುತ್ತೆ ಅಭ್ಯರ್ಥಿಗಳಿಗೆ.
ಸ್ಕಿಲ್ಲು
ಈ PUC ಅವೆಲ್ಲ ಇಟ್ಕೊಂತ ಬಂತಂದರೆ ಎಲ್ಲ ಒಂಥರ ಹೆಂಗಾಗ್ಬಿಡುತ್ತೆ ಅಂತಂದರೆ, ಯಾರೋ ಮುಂದೆ ಮುಂದೆ ಬಿದ್ದು ಒಳ್ಳೆ ಸ್ಕೋರು ಅಥವಾ ಏನೋ ಒಂದು ಒಂದು ಕೊರೋನಾ ಆಗಿರ್ಬೋದು, ಇನ್ನೊಂದು ಥರ ಯಾವುದೋ ಆಗಿರೋ ಅಂಥವ್ರಿಗೆ ಭಾಳನೇ ಹೆಲ್ಪ್ ಆಗುತ್ತೆ ಇದು. ಇಲ್ಲ ಪ್ರತಿಭಾವಂತವ್ರಿಗೆ ಇದು ಲಾಸ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಲಾಸ್ ಆಗುತ್ತೆ. ನೀವು ಎಕ್ಸಾಮ್ ಮುಗೀತಾ ನಿಮ್ಮದು?
ಏನಿಲ್ಲ ಸರ್,
ಇನ್ನೂ ಇಲ್ಲ. ಪ್ರಾಕ್ಟೀಸ್ ಎಲ್ಲ ಚೆನ್ನಾಗಿ ಮಾಡ್ತೀರಾ?
ಭಾಳ ಚೆನ್ನಾಗಿ ಮಾಡಿದೆ ಮೇಡಮ್, ಭಾಳ.
ನ್ಯೂ ಸ್ಟೂಡೆಂಟ್ಸ್ಗಳಿಗೆ ಅಥವಾ ಏನು ಸಜೆಸ್ಟ್ ಕೊಡ್ತೀರಾ?
ನಿಮ್ಮ ಏನಿಲ್ಲ ರೀ, ಇದರಲ್ಲಿ ಹೆಂಗೆ ಪರ್ಫೆಕ್ಟ್ ಮ್ಯಾನ್ ಅದೇನು ಅಂತಾರಲ್ಲ, perfect man is the perfect ಅಂತೇಳಿ, ಪ್ರಾಕ್ಟೀಸ್ ಮ್ಯಾನ್ ಪರ್ಫೆಕ್ಟ್ ಅಂತೇಳಿ.
ಹಾಂ, practice make man perfect.
ಅದರಿಂದ ಏನು Perfect practice ಮಾಡ್ತೀವೋ ಅದರಿಂದಲೇ ಲಕ್ ಬರುತ್ತೆ.
Okay.
ಯಾವುದೋ ನಮಗೆ ಲಕ್ ಬರುತ್ತೆ, ಸುಮ್ಮನೆ ಅಪ್ಲಿಕೇಶನ್ ಹಾಕಿದೆ, ಸುಮ್ಮನೆ ಬಂದು ಎಕ್ಸಾಮ್ ಮಾಡಿದೆ ಅಂದರೆ ಇದು ಆಗಂಗಿಲ್ಲ.
ಹ್ಞೂ, ಓಕೆ.
ಇದು ಲಾಸ್ಟ್ ಟೈಮ್ ಈ Steno ಬಂದುಬಿಟ್ಟು ಲಾಸ್ಟ್ ಟೈಮಲ್ಲಿ ಹೋಗಿ ಎಕ್ಸಾಮ್ ಬರೀತಂದ್ರೆ ಇದು ಪ್ರಾಕ್ಟೀಸ್ ಇದ್ದರೆ ಮಾತ್ರ Steno ಆಗುತ್ತೆ ಅಲ್ವಲ್ಲ.
ಹಾಂ ಹಾಂ,
ಅದ್ರ ಸಂಬಂಧವಾಗಿ ಭಾಳನೇ ಹೆಲ್ಪ್ ಆಗುತ್ತೆ. ಇದರಿಂದ ಸ್ಟೂಡೆಂಟ್ಗೆ ಏನು ಹೇಳಿ ಇಷ್ಟಪಡ್ತೀನಿ, ಪ್ರಾಕ್ಟೀಸ್ ಮಾಡಿರಿ.
ಓಕೆ,
ಅಪ್ಲಿಕೇಶನ್ ಹಾಕೋದು ಸೆಕೆಂಡ್ರಿ, ಅದೇನೋ ಆಗಲಿ, ಅದು ಸೆಲೆಕ್ಟ್ ಆಗುತ್ತೋ ಬಿಡುತ್ತೋ, ಬಟ್ ಪ್ರಾಕ್ಟೀಸ್ ಅಂತೂ ಹೆವಿ ಇರ್ಬೇಕು ರೀ.
ವೆರಿ
ಅದರಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್.
ಒಂದ್ಸಲ ಇನ್ನೊಂದು ಸಲ ಹೇಳ್ತೀನಿ, ನಿಮಗೆ ಭಾಳ thanks. ನಾನು ಲೀಗಲ್ ವರ್ಡೆಲ್ಲ ಕಲಿಸಿದ್ರಿಂದ ಭಾಳನೇ ನನಗೆ ಹೆಲ್ಪ್ ಆಗಿದೆ.
ಹೊಸದಾಗಿ ಟೈಪಿಂಗ್ ಕಲಿಬೇಕು ಅಂತ ಅನ್ಕೋತಿರ್ತಾರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಅವ್ರಿಗೇನ್ರಿ ಸ್ಟೆಪ್ ಬೈ ಸ್ಟೆಪ್ ಬರ್ಬೇಕು ರೀ ಹೊಸ್ದಾಗಿ ಟೈಪಿಂಗ್.
ಅಂದ್ರೆ ಈಗ ಮಾಡ್ಬೇಕಾ ಅಥವಾ ಮಾಡಬಾರ್ದು? ಅಂದ್ರೆ ಮಾಡೋದ್ರಿಂದ ಇದರಿಂದ
ಹ್ಞೂ, CET ಓದಬೇಕಾ ಅಥವಾ ಟೈಪಿಂಗ್ ಮಾಡ್ಬೇಕಾ ಅಂತ ಕನ್ಫ್ಯೂಸಲ್ಲಿ ಇರ್ತಾರೆ, ಅವ್ರಿಗೆ ಏನು ಹೇಳ್ತೀರಾ?
ಇಲ್ರಿ, ಇದು ಟೆಕ್ನಿಕಲ್ ಕೋರ್ಸ್ ಇದು. ಇದನ್ನ ಮಾಡ್ಕೊಂಡ್ರೆ ಭಾಳ ಬೆಟರ್. ಬೇಗ ನಮ್ಮ ಜೀವನದಲ್ಲಿ ಮುಂದೆ ಬರ್ಬೋದು ಅಂತ ಹೇಳಿ.
ಮಾಡಬೇಕು.
ಈ ಕೋರ್ಸ್ಗಳು ಓದ್ಕೊಂತ ಓದ್ಕೊಂತ ಹೋಗೋದ್ಕಿಂತ ಈ ಟೆಕ್ನಿಕಲ್ ಡಿಪ್ಲೊಮಾ ಕೋರ್ಸ್ಗಳು ಈ ಥರ ಓದ್ಕೊಂತ ಹೋದರೆ.
ಸರ್, ಬಟ್ ಈ ಕೋರ್ಸಿಗೆ ಬರ್ತಾರೆ, ಬಟ್ ಅವ್ರ PUC result ಕಡಿಮೆ ಇರುತ್ತೆ. ಸೊ ಆದ ಕಾರಣ ಅವರು CET ಓದ್ಬೇಕಂತ ಹೋಗಿರ್ತಾರೆ. ಅಲ್ಲಿ ಟಫ್ ಆಗಿ ಇಲ್ಲಿ ಈ ಫೀಲ್ಡಿಗೆ ಬಂದರೆ ಇಲ್ಲಿ PUC result consider ಮಾಡಿದ್ರೆ ಏನು ಮಾಡಬೇಕು ಅವರು?
ಹೌದೌದು, ಅದರಿಂದ ಹಾಗೇ ಆಗುತ್ತೆ ಅವ್ರಿಗೆ.
ಹಾಂ,
ಅದರಿಂದ ಟೆಕ್ನಿಕಲ್ ಕೋರ್ಸ್ ಅಂತಂತ ಅವರು ಒಳ್ಳೆ ಸ್ಕೋರ್ ಮಾಡ್ಕೋಬೇಕು. PUCದು ಸೆಕೆಂಡ್ರಿ ಅದು.
ಹ್ಞೂ, ಇದು ಪರ್ಫೆಕ್ಟಾಗಿ ಮಾಡಿದ್ರೆ ಸಾಕು.
ಇದು ಪರ್ಫೆಕ್ಟ್ ಆಗಿದೆ. ಇದು ಪರ್ಫೆಕ್ಟ್ ಆಗಿದ್ದರೆ ಅದು ಅಷ್ಟೊಂದು ಒತ್ತಡ ಮಾಡಲ್ಲ ಅಂತ ಅಂದ್ಕೊಳ್ತೀನಿ ನಾನು ಎಕ್ಸಾಮ್ಗಳಿಗೆ.
Okay sir, thank you.
Thank you.
Hi, ನಿಮ್ಮ ಹೆಸರು?
ನನ್ನ ಹೆಸರು ಸೌಜನ್ಯ ಅಂತ, ಹಾಸನಿಂದ ಬಂದಿದ್ದೀನಿ.
ಸೌಜನ್ಯ ಅಂತ. ಎಲ್ಲಿಂದ ಬಂದಿರೋದು? ಹಾಸನಿಂದ. ನಿಮ್ಮ ಎಕ್ಸಾಮ್ ಮುಗೀತಾ?
ಹಾಂ, ಎಕ್ಸಾಮ್ ಮುಗೀತು.
ಹಾಂ
ನಮಗೆ ಏನನ್ನಿಸ್ತು ಅಂದರೆ ಇವತ್ತಿನ ಎಕ್ಸಾಮು 29 ಪೋಸ್ಟ್ನ ಕರೆದಿದ್ದಾರೆ.
ಹಾಂ
ನಾವು ಒಂದು ಓಪ್ ಇಟ್ಕೊಂಡು ಬಂದಿದ್ದೀವಿ ಇಲ್ಲಿಗೆ.
ಹಾಂ
ಅವ್ರು ಕೊಟ್ಟಿದ್ದು ಇವತ್ತು ನಮಗೇನು ಸ್ಪೀಡಿತ್ತು ಅದು ತುಂಬ ಸ್ಲೋ ಕೊಟ್ಟರು.
ಹ್ಞೂ ಸ್ಲೋ ಕೊಟ್ಟರು.
ತುಂಬ ಅಂದರೆ ತುಂಬ ಸ್ಲೋ ಅನ್ನಿಸ್ತು. ಅದು ಪ್ರನೌನ್ಸು ಅದು ಹೇಗಾಗ್ತಿತ್ತು ಅಂದರೆ ಹತ್ರದಲ್ಲಿದ್ದವರಿಗೆ ಕೇಳಿಸ್ತಾ ಬಿಡ್ತಿತ್ತು, ಸ್ವಲ್ಪ ದೂರ ಇದ್ದವರಿಗೆ ಡಿಸ್ಟರ್ಬ್ ಆಯಿತು.
ಪ್ರೊನೌನ್ಸು?
ಒಂದು 10 ಪದಗಳು ಏನೋ ನಮ್ಮದು ಬಿಟ್ಟೋಯ್ತು ಅಂತ ನನಗೆ ಫೀಲ್ ಆಯಿತು.
ಓಕೆ.
ಬಟ್ ಸಣ್ಣ ಕನ್ನಡ ಓಕೆ ಸೂಪರಾಗಿತ್ತು. ಬಟ್ ಆದರೆ ಆ ಥರ ಮಾಡಿದ್ರೆ ಸಣ್ಣ ಮಕ್ಕಳು ಕೂಡ ಮಾಡ್ತಾರೆ ಅಂತ ಫೀಲ್ ಆಗ್ತಾಯಿತ್ತು.
ಹಾಂ,
ಹಾಗಾಗಿ ನಮಗೆ ಏನನ್ನಿಸ್ತು ಅಂದರೆ ಎಲ್ರಿಗೂ ಫಾಸ್ಟಾಗಿ ಕೊಟ್ಟರೆ ಅಟ್ಲೀಸ್ಟು ನಮ್ಮನ್ನು ಹೇಗೋ ಒಂದು ಸೆಲೆಕ್ಟ್ ಮಾಡ್ಕೊಳ್ತಾರೆ ಅನ್ನೋದು ಹೋಪ್ ಸಿಗ್ತಾಯಿತ್ತು. ಈಗ ಅನ್ನಿಸ್ತಿದೆ ಯಾವ ರೀತಿ ನಮ್ಮನ್ನು ಸೆಲೆಕ್ಟ್ ಮಾಡ್ಕೊಳ್ತಾರೆ, ಇಷ್ಟೊಂದು ಪೋಸ್ಟ್ ಕರ್ಕೊಂಬಿಟ್ಟು ನಮ್ಗೆ ಏನಾಗುತ್ತೆ, ಮೋಸ ಆಗುತ್ತೋ ಏನಾಗುತ್ತೋ ಅನ್ನೋದು ಒಂದು ಫೀಲ್ ಆಗ್ತಾಯಿದೆ.
PUC result consider ಮಾಡಬೇಕು ಅಥವಾ ಮಾಡೋದು?
ಮಾಡ್ಕೊಳ್ಳಿ ಮೇಡಮ್, ಅದ್ರಗಿಂತ ಮೊದಲು ಸ್ಕಿಲ್ ಟೆಸ್ಟ್ ನೋಡಲಿ, ಅದಕ್ಕೆ ಅಡಿಷನ್ಸ್ ಏನು ನಮ್ಮ ಟೈಪಿಂಗು ನಮ್ಮದು PUದು ಮಾರ್ಕ್ಸ್ ಎಲ್ಲನೂ ತಗೊಂಡೇ ನಮ್ಮನ್ನು ಮಾಡಲಿ.
ಮಾಡ್ಕೋಬೇಕಾ?
ಬಟ್ ಈಗ ಏನು ಅದನ್ನು ಕೊಡ್ತಿದ್ದಾರೆ ಅಲ್ಲೇ ಹೋಪ್ ಕಡಿಮೆ ಆಗಿದೆ. ಹಾಗಾಗಿ ನಮಗೇನು ಅನಿಸಿಲ್ಲ. ಬಟ್ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ನನ್ನ ಅನಿಸಿಕೆ, ನಾನು ಹಂಗೆ ಎಲ್ಲ ಕಡೆ ಸುಮ್ಮ ಕಂಪ್ಯೂಟರ್ ಕಡೆ ಬರ್ಬೇಕಾದ್ರೆ ನೋಡಿದ್ರೆ ಎಲ್ಲರೂ ತುಂಬ ಚೆನ್ನಾಗೇ ಮಾಡಿಟ್ಟಿದ್ದಾರೆ. ಇನ್ನು ಎಲ್ಲಿದೆ ಓಪು? ನಾನೂ ಕೂಡ ತುಂಬ ಚೆನ್ನಾಗೇ ಮಾಡಿದ್ದೀನಿ ಓಪು, ಎಲ್ಲರೂ ತುಂಬ ಚೆನ್ನಾಗೇ ಮಾಡಿದ್ದಾರೆ ಅಂತ ಹೇಳಿ. ಹಾಗಾಗಿ ಏನಾಗುತ್ತೆ ಅಂತ ಗೊತ್ತಿಲ್ಲ ರಿಸಲ್ಟು.
PUC ರಿಸಲ್ಟ್ನ ಕನ್ಸಿಡರ್ ಮಾಡಬೇಕು.
ಮಾಡಬೇಕು ಮಾಡಬೇಕು ಮಾಡಬೇಕು.
ಕೆಲವೊಂದು ಜನರದ್ದು PUC result ಕಡಿಮೆ ಇದೆ, ಅವ್ರೇನು ಮಾಡಬೇಕು?
ಏನು ಮೇಡಮ್, ದೇವರಿಟ್ಟಿದ್ದ ದಾರಿ. ಅಟ್ಲೀಸ್ಟ್ ನಾವಾಗ ಈ ಥರ ಟೈಪಿಂಗ್ನ ಫಾಸ್ಟಾಗಿ ಕೊಟ್ಟರು ಅಂದರೆ ನಾವು ಸ್ಕಿಲ್ ಟೆಸ್ಟಲ್ಲಿ ಚೆನ್ನಾಗಿ ಮಾಡ್ಕೊತಾ ಇದ್ವಿ. ಟೈಪಿಂಗಲ್ಲಿ ಚೆನ್ನಾಗಿ ಮಾರ್ಕ್ಸ್ ಇತ್ತು ಅಂದರೆ ಅದನ್ನು ಕನ್ಸಿಡರ್ ಮಾಡೋರು.
ಹಾಂ,
ಆಗ ಇಲ್ಲೂ ಚೆನ್ನಾಗಿ ಮಾಡಿರು. ಈಗ ಏನಾಗಿದೆ, ಓಪ್ ಏನಾಗಿತ್ತು ಅಂದರೆ ಎಲ್ಲ ಸ್ಲೋ ಕೊಟ್ಟರೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ PUನೂ ಕನ್ಸಿಡರ್ ಆಗುತ್ತೆ, ಯಾವುದು ಹೇಗಾಗುತ್ತೆ ಅನ್ನೋದು ನಮ್ಗೆ ಹೇಳಿ ಬರೋಕ್ಕಾಗ್ತಾ ಇಲ್ಲ.
ಓಕೆ. ನೆಕ್ಸ್ಟ್ ಬ್ಯಾಚಿನವ್ರಿಗೆ ನೀವೇನು ಸಜೆಸ್ಟ್ ಮಾಡ್ತೀರಾ?
ಅದೇ ನನಗೆ ಅನ್ಸುತ್ತೆ, ರೀಡ್ ಕೊಡ್ತಿರೋರು ಸ್ವಲ್ಪ ಪ್ರೊನೌನ್ಸಿಯೇಷನ್ ಚೆನ್ನಾಗಿ ಕೊಟ್ಟು ಎಲ್ಲರನ್ನೂ ಕನ್ಸಿಡರ್ ಮಾಡ್ಕೋಬೇಕು. ಕೇಳಿಸ್ತಿಲ್ಲ ಅಂತ ಹೇಳ್ತಾ ಇದ್ರು ಅವ್ರು ಕನ್ಸಿಡರ್ ಮಾಡಲಿಲ್ಲ. ಕೆಲವೊಂದು ಸಲ ತಿರುಗಿ ನಮಗೆ ಕೇಳಿಸ್ತಿಲ್ಲ ಅಂತ ಹೇಳಿದ್ರು ಕೂಡ ಅವರು ಮಾಡಲಿಲ್ಲ. ಬಟ್ ಖುಷಿ ಆಯಿತು, ಮಾಡಿದ್ದೀವಿ, ಎಲ್ಲರೂ ಚೆನ್ನಾಗಿ ಮಾಡಿದ್ದೀವಿ. ನೋಡೋಣ ಹೇಗೆ ಬರುತ್ತೆ ಅಂತೇಳಿ.
Okay, thank you ma'am.
ಹ್ಞೂ.
ನಿಮ್ಮ ಹೆಸರು?
ಕಾವ್ಯ.
ಯಾವೂರಿಂದ ಬಂದಿರೋದು?
ಚಿಕ್ಕಮಗಳೂರು.
ಚಿಕ್ಕಮಗಳೂರು. ಓಕೆ. ಎಕ್ಸಾಮ್ ಹೆಂಗಾಯಿತು? ಸ್ಕಿಲ್ ಟೆಸ್ಟ್ ಚೆನ್ನಾಗಾಯ್ತು.
ಚೆನ್ನಾಗಾಯ್ತು.
ಜನರಲ್ಲ ಲೀಗಲ್ಲ ಪ್ಯಾಸೇಜಾ?
ಲೀಗಲ್ ಪ್ಯಾಸೇಜ್.
ಲೀಗಲ್ ಪ್ಯಾಸೇಜೇ ಕೊಟ್ಟಿರೋದು. ಸ್ಲೋ ಕೊಟ್ಟಿದ್ರಾ ಅಥವಾ ಸ್ಪೀಡಾ?
ಆವ್ರೇಜಲ್ಲಿ ಕೊಟ್ಟಿದ್ರು. ಸ್ಲೋ ಆಗೇ ಹೇಳಿದ್ರು, ಮಾಡ್ಬೋದು, ಎಲ್ಲರೂ ಮಾಡ್ಬೋದು ಅನ್ನಂಗಿತ್ತು.
ಎವರೇಜಲ್ಲಿ ಕೊಟ್ಟಿದ್ರು, ಸ್ಲೋ ಆಗಿ ಹೇಳಿದ್ರು.
ಅದು ಪ್ರಾಕ್ಟೀಸ್ ಇದ್ದವ್ರು ಎಲ್ಲರೂ ಮಾಡ್ತಾರೆ, ಆ ಥರನೇ ಕೊಟ್ಟಿದ್ದರು.
ಹಾಂ, ಅಂದರೆ ಇವಾಗ ಹೊಸದಾಗಿ ಟೈಪಿಂಗ್ ಕೋರ್ಸ್ ಕಲಿತಿದಾರಲ್ಲ, ಅವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು? ಮಾಡಬೇಕಾ ಅಥವಾ ಚೆನ್ನಾಗಿದೆನಾ ಚೆನ್ನಾಗಿಲ್ವಾ ಕೋರ್ಸ್ ಇದು?
ಮಾಡ್ಬೋದು, ಮಾಡಬೇಕು, ಯಾಕಂದರೆ ಆಪರ್ಚುನಿಟೀಸ್ ಇದೆ,
ಮಾಡಬೇಕು, ಚೆನ್ನಾಗಿದೆ, ಆಪರ್ಚುನಿಟೀಸ್ ಇದೆ. ಹಾಂ, ಅಂದರೆ ಇವಾಗ ನೆಕ್ಸ್ಟ್ PUC result ಎಲ್ಲ ಕನ್ಸಿಡರ್ ಮಾಡ್ತಿದ್ದಾರೆ.
ಮಾಡಿದ್ರೆ ಒಳ್ಳೆಯದೇ.
ಸೊ ಸೆಲೆಕ್ಷನ್ ಪ್ರೊಸೆಸಲ್ಲಿ ಅದು ನಿಮ್ಮ ಪ್ರಕಾರ
ಕನ್ಸಿಡರ್ ಮಾಡಬೇಕಾ ಮಾಡಬಾರ್ದಾ? ಸರ್, ನಮ್ಮ ಪ್ರಕಾರ ಮಾಡಬಾರ್ದು. ಯಾಕೆಂದರೆ PUC ಎಲ್ಲ ನಾವು ಅವಾಗ ಮಾಡಿರೋದು. ಸೊ ಹಂಗಾಗಿ ನಮಗೆಲ್ಲ ಪರ್ಸೆಂಟೇಜು ಅವಾಗೆಲ್ಲ ಕನ್ಸಿಡರ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ.
ಹಾಂ
ಹಂಗಾಗ್ಬಿಟ್ಟು ನಾವು ಟೈಪಿಂಗ್ ಮಾಡ್ಕೊಂಡ್ವಿ. ಸೊ ಇವಾಗ ಟೈಪಿಂಗ್ ಮಾಡ್ತಿರೋರಿಗೆ ಈಗಿನ ರಿಸಲ್ಟ್ ತೊಗೊಂಡ್ರೆ, ಅದನ್ನು ಅವರೆಲ್ಲ ಕನ್ಸಿಡರ್ ಮಾಡಿದ್ರೆ, ಎಲ್ಲ ಅಗ್ರಿಗೇಟ್ ಮಾಡಿದ್ರೆ ಅವ್ರಿಗೆ ಅಪರ್ಚುನಿಟೀಸ್ ಜಾಸ್ತಿ ಸಿಗುತ್ತೆ, ನಮಗೆಲ್ಲ ಸಿಗಲ್ಲ.
ಹಾಂ,
ಸೊ ಅಂದರೆ ಅವಾಗ ಮಾಡ್ಕೊಂಡಿರೋರಿಗೆಲ್ಲ ಸಿಗತ್ತೆ.
ಟೈಪಿಂಗಲ್ಲಿ ಎಫರ್ಟ್ ಹಾಕಿದರೆ PUC ರಿಸಲ್ಟಿಂದ ಜಾಸ್ತಿ ಆದವ್ರಿಗೆ.
ಹಾಂ, ಸ್ಕಿಲ್ ಟೆಸ್ಟ್ ಅಂತ ಇದು ತೊಗೊಂಡಾಗ ಇದು ಟೈಪಿಂಗ್ ಮೇಲೇ ಸ್ಕಿಲ್ ಟೆಸ್ಟ್ ತೊಗೋಬೇಕು.
ಹಾಂ, ಇದೇ ಸೆಲೆಕ್ಷನ್ ಪ್ರೊಸೆಸಲ್ಲಿ ತಗೋಬೇಕು, ಚೆನ್ನಾಗಿರುತ್ತೆ.
ಹಾಂ, ತೊಗೊಂಡ್ರೆ ಚೆನ್ನಾಗಿರುತ್ತೆ.
Thank you, thank you for sharing. ಬಂದಿರೋದು?
ನಮ್ಮದು ಬೆಳಗಾವಿ ಡಿಸ್ಟ್ರಿಕ್, ಅಥಣಿ ತಾಲೂಕು.
ಹೌದಾ?
ಹೌದು.
ಹೆಂಗೈತೆ ಎಕ್ಸಾಮು?
ಬೆಸ್ಟ್, ಚಲೋ ಆಯಿತು. ಇನ್ನೇನು ಸ್ಲೋ ಆಗಿ ಹೇಳಿದ್ರು, ಎಲ್ಲರೂ ಹೊಡೆದ್ರು.
ಹಾಂ ಹಾಂ, ಹ್ಞೂ. ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಯ್ಯ ಮಠಪತಿ ಅಂತ.
ಮಲ್ಲಯ್ಯ. ಹಾಂ, ನಿನ್ನೆನೆ ಬಂದಿರೋದಾ ಇವತ್ತು ಬಂದಿರೋದಾ?
ಹೌದು. ನಿನ್ನೆ ಬಂದಿರೋದು.
ಹಾಂ, ನಿನ್ನೆ ಬಂದು ಇಲ್ಲಿ ಉಳ್ಕೊಂಡಿದ್ರಿ.
ಫ್ರೆಂಡ್ದೊಂದು. ಹೌದು.
ಹಾಂ, ಜರ್ನಿ ಎಲ್ಲ ಚೆನ್ನಾಗೈತಾ?
ಚಲೋ ಆಯ್ತು.
ಓಕೆ, ಇಲ್ಲಿ ಡಿಕ್ಟೇಷನ್ ಏನು ಡಿಫಿಕಲ್ಟ್ ಇರಲಿಲ್ಲ?
ಡಿಫಿಕಲ್ಟ್ ಇರಲಿಲ್ಲ, ಬೇರೆ ಕೋರ್ಟ್ ಥರ ಇಲ್ಲಿ ಇರಲಿಲ್ಲ, ಫುಲ್ ಸ್ಲೋ ಆಗಿತ್ತು.
ಹಾಂ ಹಾಂ ಹಾಂ,
ಮತ್ತೇನು
ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಚಲೋ ಆಯ್ತು.
ಅಂದರೆ ಈ ಸಲ ಆಗುವಂಗದ ಜಾಬ್ ಅಂದರೆ ಅಕ್ಯುರೇಸಿ ಎಲ್ಲ ಚೆನ್ನಾಗಿತ್ತು.
ಹೌದಾ, ಆಗೋಂಗಿದೆ, ನೋಡಬೇಕು.
ಹ್ಞೂ. ಹಾಂ
ಸ್ವಲ್ಪ ಇಂಗ್ಲೀಷ ನಮ್ಗೆ ಟಫ್ ಅನಿಸುತ್ತೆ. ಕನ್ನಡ ಚಲೋ ಇದೆ.
ಹಾಂ, ಜನರಲ್ ಡಿಕ್ಟೇಷನ್ ಇತ್ತು, ಸ್ಲೋ ಇತ್ತು.
ಹಾಂ, ಚಲೋ ಐತೆ, ಚಲೋ ಐತೆ, ಎರಡೂ ಚಲೋ ಐತೆ.
ಹಾಂ ಬ್ರೋ, ನಿಮಗೆ ಹೆಂಗೆ ಅನ್ನಿಸ್ತು? ಈಸಿ ಇತ್ತು. ಹಾಂ, thanks for sharing your experience.
simple ಎಲ್ಲ simple Word ಇದು ಎಲ್ಲಾದರೂ.
ಎಲ್ಲ ಲೀಗಲ್ ವರ್ಡ್ಸ್, ಕೋರ್ಟ್ದಲ್ಲಿ ಏನು ಲೀಗಲ್ ವರ್ಡ್ಸ್ ಇದೆಯಲ್ಲ ಅದೇ ಕೊಡ್ತಾರೆ.
ಅಂದರೆ ಇವಾಗ ಹಾಂ ಹಾಂ, ಲೀಗಲ್ ಕೊಟ್ಟಿದ್ದಾ?
ಹಾಂ, ಲೀಗಲ್.
ಜನರಲ್ ಕೊಟ್ಟಿಲ್ಲ?
ಇಲ್ಲ.
ಹಾಂ, ಓಕೆ.
ಕೋರ್ಟ್
ಹ್ಞೂ ಹ್ಞೂ. ಬಟ್ ಈ PUC result ಎಲ್ಲ ಕನ್ಸಿಡರ್ ಮಾಡ್ತಿದ್ದಾರಲ್ಲ, ಅದ್ರ ಬಗ್ಗೆ ಏನಾದರೂ ಮಾತಾಡೋಕ್ಕೆ?
ಮಾಡಿ, ಆದರೆ ಕೊರೋನಾ ಬ್ಯಾಚಲ್ಲಿ ಮಾಡಿ ರಿಸಲ್ಟ್ ಹೈ ಮಾಡಿದ್ದಾರೆ.
ಹಾಂ ಹಾಂ
ಅದರಿಂದ ಪ್ರಾಬ್ಲಮ್ ಬರುತ್ತೆ ನಮಗೆಲ್ಲ.
ಹಾಂ ಹಾಂ, ಅದು ಹಿಡಿಬೇಕಾ ಅಥವಾ ಹಿಡಿಬಾರ್ದಾ ನಿಮ್ಮ ಅಭಿಪ್ರಾಯ?
ನಾವು 2000 ಹಿಡಿಬಾರ್ದು ಅನಿಸುತ್ತೆ.
ಹಿಡಿಬಾರ್ದು ಅಂತ.
ಹೌದು.
Okay, thank you.
Skill test ಆಟ ಹಿಡಿದ್ರೆ ಬರೋಬ್ಬರಿ.
ಹೌದು.
ಹಾಂ, ಹೊಸ್ದಾಗಿ ಮಾಡ್ತಿರ್ತಾರಲ್ಲ ಟೈಪಿಂಗ್ ಕೋರ್ಸು, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ, ಮಾಡಿ, ಬೆಸ್ಟ್, ಚಲೋ ಇದೆ option.
ಮಾಡಬೇಕಾ? Best opportunity. Okay, thank you.